ಒಂದು ವರ್ಷದಿಂದ ಮಾತ್ರ ತಗೊಂಡಿಲ್ಲ.
ಇಲ್ಲ ಇಲ್ರಿ ಸರ್, ತಗೊಂಡಿಲ್ಲ.
ಅವಾಗ ನೋವೆಲ್ಲ ನೋವೇನಿರಲಿಲ್ಲ.
ನೋವು ಇಲ್ರಿ ಸರ್, ಹೊಟ್ಟೆ ನೋವು ಇಲ್ರಿ. ಏನ್ ಹ್ಞೂ ರೀ ಸರ್.
ಇವಾಗ ಮನೆಗೆ ಹೋಗ್ತೀರಾ ಖುಷಿಯಾಗಿ?
ಖುಷಿಯಾಗಿ ಹೆಂಗ್ರಿ ಸರ್,
ಅಯ್ಯೋ ಸರ್.
ಈಗ ಈಗೇನ್ ಗೋಳಿ
ಎಂತ ಖುಷಿ ರೀ ಸರ್. ಅವ್ರಿಗೆ ಭೇಟಿಯಾಗಿ ಕೇಳಾಮಿ ಡಾಕ್ಟರ್ ಹೋಗತ್ರಿ.
ಹಾಂ ಹಾಂ ಹಾಂ.
ಅವ್ರ ಬಳಿ ಹೋದಾಗ ಬೆಂಗ್ಳೂರಿಗೆ ಹೋಗ್ರಿ ಹೋದಾರ ಇಂಥವ್ರು ಅಂತ ಹೇಳಿ ಅವ್ರು ಇಲ್ಲಿ ಕಳಿಸ್ತಾರೆ.
ಅವ್ರು ಇಲ್ಲಿ ಕಳಿಸ್ಕೊಟ್ರಾ? ಇನ್ನೊಬ್ಬ ಡಾಕ್ಟ್ರು.
ಹಾಂ, ಇನ್ನೊಬ್ಬ ಡಾಕ್ಟರ್ ಅಂತ ಅವರು ಬೇರೆ ಡಾಕ್ಟರ್.
ಗುಲ್ಬರ್ಗ ಡಿಸ್ಟಿಕ್ ರೀ, ಅಫ್ಜಲ್ಪುರ್ ತಾಲೂಕ್ ಮಣೂರ್ ಗ್ರಾಮ ಅದ ರೀ sir.
ಹ್ಞೂ. Bijapur district.
ಇಲ್ರಿ,
Manur, Gulbarga district, Afzalpur taluk ರೀ ಸರ್.
Afzalpur, okay okay.
ಹಾಂ ರೀ ಸರ್, ಮಣೂರ್ ಅಂತ ಹೇಳಿ.
ಮಣೂರು ಗ್ರಾಮ, ಓಕೆ.
ಹಾಂ
ಸೆಂಟ್ರ್ ಪಾಯಿಂಟ್ ರೀ. ಸೋಲಾಪುರ್, ಕಲಬುರಗಿ, ಬಿಜಾಪುರ್ ಸೆಂಟ್ರ್ ಪಾಯಿಂಟ್
ಹಾಂ, ಓಕೆ.
ಹಾಂ.
ಇದೆ.
ಮಹಾರಾಷ್ಟ್ರಕ್ಕೆ ಆಲ್ಮೋಸ್ಟ್ ಹತ್ರ.
ಹೌದು ರೀ.
ಮರಾಠಿ ಎಲ್ಲ ಬರುತ್ತಾ?
ಇಲ್ರಿ ಸರ್, ಕನ್ನಡ.
ಮರಾಠಿ ಬರಲ್ಲ, ಹಿಂದಿ ಬರುತ್ತೆ.
ಹಾಂ, ಹಿಂದಿ, ಕನ್ನಡ.
ಹಾಂ,
ಹಾಂ, ಓಕೆ. ನಿಮ್ಗೆ ಎಷ್ಟು ವರ್ಷ ಆಯ್ತು ಈ ಕಾಯಿಲೆ ಬಂದು?
ಇದು ಒಂದು ವರ್ಷ ಆ ಕಡೆ ಒಂದ್ ವರ್ಷ ಆಗೈತ್ರಿ ಸರ್.
ಇಲ್ರಿ, 3 ವರ್ಷ 4 ವರ್ಷ ರೀ, 4 ವರ್ಷ.
ಹಾಂ
ಹಾಂ
ಇಲ್ಲಿ ನಿಂಬಲ್ಲಿ ಬಂದು ಒಂದು ವರ್ಷ ಅಲ್ಕತ್ರಿ ಈಗ ನಾನು.
ಹಾಂ.
ಹಾಂ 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 ಹಾಂ.
ಆ ಕಡೆ 4 ವರ್ಷ ತಿರ್ಗಿನ್ರಿ. ಹಾಂ, ಎಲ್ಲಿ ಬೇಕಲ್ಲಿ ತಿರ್ಗಾಡಿದ್ರು ಏನು ಪೇನೇ ಕಮ್ಮಿ ಆಗಿಲ್ಲ ರೀ ಸರ್.
ಹ್ಞೂ ಹ್ಞೂ.
ಒಣ ಪೇನ್ ಮನೆಗೆ ಹೋಗ್ತೀನಿ ಅಂದ್ರೂ ನಾ ಮನೆಗೆ ಹೋಗ್ಲಿಕ್ಕೆ ಒಲ್ಲಂದ್ರ ಜೀವನ.
ನಿಮಗೆ?
ಹಾಂ, ನನಗೆ ರೀ, ಅವ್ರಿಗಿಲ್ರಿ, ನನಗೆ ಹೋಗಾನ ಹೇಳೋದು ಬ್ಯಾನಿ ಗೋಳಿ ಕೊಟ್ರೆ, ಎಲ್ಲ ಕೋಳಿ ಕೊಟ್ರೆ, ಮೂಲು ಗೋಳಿ ಕೊಟ್ರೆ ಕಮ್ಮಿ ಇಲ್ರಿ.
ಹ್ಞೂ ಹ್ಞೂ. ಏನು ಕಡಿಮೆ ಆಗ್ತಿರಲ್ಲ? ನೋವೇ ಕಡಿಮೆ ಆಗ್ತಿರಲ್ಲ?
ನೋವು ಕಮ್ಮಿ ಆಗಿಲ್ರಿ.
ಹ್ಞೂ.
ನೋವು ಕಮ್ಮಿ ಆಗ್ಲಾರ್ದೆ ಮೀರಿ ಸಾಕಾಗಿ ಏನ್ ಮಾಡೋದಪ್ಪ ಅಂತಂದು ನಮ್ಮ ಬೇಕಾದ್ರೆ ಒಬ್ರು ದೋಸ್ತರು ಅಣ್ಣವರು ಲೆಕ್ಚರರ್, ಹಾಂ, ಅವ್ರಿಗೆ ಸೋಲಾಪುರಕ್ಕಾರ ಹಿಂಗೆ ರೀ ಮತ್ತು ಹಿಂಗೆ ಅಶೋಕಣ್ಣ ಮತ್ತು ಹಿಂಗೆ ಆಗ್ಲತ್ತದ ನೋಡಮ್ಮಿ ನಮ್ಮ ಸರ್, ನಮ್ಮ ಜೋಡಿ ಕ್ಲಾಸ್ಮೇಟ್ ಇದ್ದರು ಸರ್, ಅವ್ರಿಗೆ ಭೇಟಿಯಾಗಿ ಕೇಳಾಮಿ ಡಾಕ್ಟರ್ ಹೋಗತ್ರಿ.
ಲೆಕ್ಚರರಾ? ಹಾಂ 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 ಹಾಂ.
ಅವ್ರ ಬಳಿ ಹೋದಾಗ ಬೆಂಗ್ಳೂರಿಗೆ ಹೋಗ್ರಿ ಹೋದಾರ ಇಂಥವ್ರು ಅಂತ ಹೇಳಿ ಅವ್ರು ಇಲ್ಲಿ ಕಳಿಸ್ತಾರೆ.
ಅವ್ರು ಇಲ್ಲಿ ಕಳಿಸ್ಕೊಟ್ರಾ? ಇನ್ನೊಬ್ಬ ಡಾಕ್ಟ್ರು.
ಹಾಂ, ಇನ್ನೊಬ್ಬ ಡಾಕ್ಟರ್ ಅಂತ ಅವರು ಬೇರೆ ಡಾಕ್ಟರ್ ಅಂದ್ರೆ ಇವು ಗಂಟುಗಳಾಗಿದ್ದವು ಮಾಡ್ತಿದ್ರು.
ಹಾಂ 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 ಹಾಂ.
ಅವ್ರಿಗೆ ಬಿಡು ಮಾಡ್ಕೊಂಡು ಅವರು ಒಂದು ಅರ್ಧ ಗಂಟೆ ಕೂಡಿಸಿ
ಹ್ಞೂ. ಅವ್ರು ಹೇಳಿದ್ಮೇಲೆ ನೀವು ಇಲ್ಲಿ ಬಂದಿರಾ?
ಇಲ್ಲಿ ಬಂದು ನಂತರ ಯೂಟ್ಯೂಬ್ ನೋಡತ್ ಹೇಳಿದ್ರು.
ಓಕೆ ಓಕೆ.
ಯೂಟ್ಯೂಬ್ದಾಗ ಹಾಂ, ಅವ್ರು ನೋಡ್ದಂಗೆ ಕಾಣಿಸ್ತದೆ ಗೊತ್ತಾಗಿ ಅವ್ರು ಏನ್ರಿ ನೋಡಿದ್ರು, ಇಂಥ ನೋಡತ್ತೆ ನಾವು ತೋರಿಸ್ಕೊಟ್ರು.
ಹಾಂ, ಯೂಟ್ಯೂಬ್ ಅವರೇ ಹೇಳಿದ್ರಾ?
ಅವಾಗ ನಾವು ವಿಶೇಷವಾಗಿ ಮೊಬೈಲೇ ನೋಡೋ ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಿಲ್ರಿ ಸರ್, ಫುಲ್ ಆರಾಮಾಗ್ಯದ್ರಿ. ಈಗ ಎಲ್ಲಾ ಜಾಯಿಂಟ್ಸ್ ಎಲ್ಲ ಬ್ಯಾನ್ ಇದ್ವಲ್ರಿ ಸರ್, ಅದು ಕಡಿಮೆ ಆಗೈತ್ರಿ ಸರ್.
ಹ್ಞೂ ಹ್ಞೂ
ಇದೇ ಒಂದ್ ಸ್ವಲ್ಪ ಅಟ್ಟೆ ಸೆಳೆತ ಜುಮ್
ಬ್ಯಾನ್ ಏನಾವ ಇಲ್ರಿ.
ಹ್ಞೂ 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 ಹ್ಞೂ.
ಬರ್ತದ್ರಿ ಒಂದ್ ಸ್ವಲ್ಪ. ಏನ್ ಹ್ಞೂ ರೀ ಸರ್.
ಇವಾಗ ಮನೆಗೆ ಹೋಗ್ತೀರಾ ಖುಷಿಯಾಗಿ?
ಖುಷಿಯಾಗಿ ಹೆಂಗ್ರಿ ಸರ್,
ಅಯ್ಯೋ ಸರ್.
ಈಗ ಈಗ ಏನ್ ಗೋಳಿನೂ ಚಾಲು ಇಲ್ರಿ ಸರ್,
ಎಂತ ಖುಷಿ ರೀ ಸರ್. ಎಂತದ್ರಿ ಈ ಪೇಷಂಟ್
ಕೂತ್ಕೊಳ್ಳಿ
ಗೋಳಿನೂ ಬಂದ್
ಬಿಟ್ಟು
ಕೂತ್ಕೊಳ್ಳಿ ಸರ್.
ಅದಾವ್ರಿ.
ಇಲ್ರಿ, ಪೇಷಂಟ್ ಬಿಡ್ರಿ ಗೊತ್ತೈತಿ, ಪೇಷಂಟ್ ಇಲ್ಲ ನನಗೆ ನಾ ಖುಷಿ ಆಗೇನ್ರಿ.
ಹಾಂ ಹಾಂ ಹಾಂ.
ಹ್ಮ್.
ಯಾಕೆ ಹೇಳ್ತೀರಾ?
ಯಾಕಂದ್ರೆ ನಾ ಫೇಸ್ ಮಾಡೋ ನಾ ಅಲ್ರಿ, ಫೇಸ್ ಮಾಡೋ ನಾ.
ಹ್ಞೂ ಹ್ಞೂ ಹ್ಞೂ.
ಗೋಳಿಗಳು ಏನ್ ಚಾಲು ಇಲ್ರಿ ಸರ್, ಎಲ್ಲಾ ಬಂದ್ ಅದಾವ್ರಿ ಈಗ ಏನಿಲ್ರಿ.
ಆದ್ರೆ ಇವು
ಎಷ್ಟು ದಿನ ಆಯ್ತು ಬಂದ್ ಮಾಡಿ?
ಈಗ ಮತ್ತೆ ಒಂದ್ ವರ್ಷ ಐತ್ರಿ ಸರ್, 2023 ಬಂದಿದ್ರ.
ಹ್ಞೂ ಹ್ಞೂ ಹ್ಞೂ.
ಒಂದ್ 6 ತಿಂಗಳ ಅಷ್ಟೇ treatment ತಗೊಂಡಿವಿ, ಮುಂದ ಕಡಿಮೆ ಆಗನ್ ಬಿಟ್ಬಿಟ್ಟಿನ್ರಿ ಸರ್.
ನೀವು ಫಸ್ಟ್ ಬಂದಿರೋದು 2000.
ಅದ್ರ ಪತ್ತೆ
ಓಕೆ. ಇಲ್ಲಿಗೆ ಮಾತ್ರೆ ನಿಲ್ಲಿಸಿ ಎಷ್ಟು ದಿನ ಆಯಿತು?
ಈಗ ಒಂದ್ ವರ್ಷ ಐತ್ರಿ ಸರ್ ಮಾತ್ರ.
ಆಲ್ಮೋಸ್ಟ್ ಮಾತ್ರೆ ಸ್ಟಾಪ್ ಮಾಡಿ.
ಹಾ ರೀ ಸರ್,
ನೀವು ಕೊಟ್ಟು ಒಂದು 2 ತಿಂಗಳದ ಅಷ್ಟೇ ತೊಗೊಂಡಿವ್ರಿ.
ಹ್ಞೂ ಹ್ಞೂ
ಮುಂದಲ್ಲಿ ಗೋಳಿ ಬಂದ್ ಮಾಡಿದ್ವಿ.
ಒಂದ್ ವರ್ಷ ಐತ್ರಿ ಸರ್.
ಹ್ಞೂ
ಈಗ
ಅದು ಗೋಳಿ ನಾ ಇವತ್ತು ಜೋರಿ ತೊಗೊಂಬಂದಿರಿ ಈಗ ಎಲ್ಲ
ಹ್ಞೂ
ಒಂದ್ ಸ್ವಲ್ಪ ಇದು ಕಾಲ್ ಜುಮ್ ಬರ್ಲತ್ತನ ಒಂದ್ ಸತಿ ಹೋಗೇ ಬರೋಣ, ಮತ್ತೆ ಯಾಕೆ ಡಾಕ್ಟರ್ ಗೊತ್ತಾಗ್ಯಾರ ಎಲ್ಲ ಆಗ್ಯಾರ, ಯಾಕೆ ಮನ್ಯಾಗ ಕುಂಡ್ರ ತ್ರಾಸ್ ಇಟ್ಕೊಂಡು ಹೋಗಿ ಬರೋಣ ಅಂದ್ ಆಮೇಲೆ ಬಂದಿರಿ ಸರ್.
ಬಿಟ್ಟು ರೊಕ್ಕ ಮಾತಲ್ರಿ ನಮ್ಗೆ ಅಂತ ಸಿಗೋದ್ ಮಾತಲ್ರಿ. ರೊಕ್ಕ ನಾವು ಗಳಿಸ್ತೇವೆ ಕಳಿತೇವೆ.
ಹ್ಞೂ ಹ್ಞೂ. ನೀವು ಕೂತ್ಕೊಳ್ಳಿ ಸರ್, ನೀವು ಕೂತ್ಕೊಳ್ಳಿ.
ಆದ್ರೆ
ಇದು ನಿಮಗೆ ಸ್ಟಾರ್ಟಿಂಗ್ ಹೆಂಗೆ ಬಂತು ಈ ಕಾಯಿಲೆ?
ಸ್ವಲ್ಪ ಬಟ್ಟುಗಳು ಅಷ್ಟೇ ಬ್ಯಾನ್ ಇದ್ರಿ ಸರ್.
ಇವು ಭಾಳ ಅದ್ರಿ ಸರ್.
ಹ್ಞೂ ಹ್ಞೂ ಶರ್ಟ್ ಬಾಬು ಅಂತ ಫಸ್ಟು.
ಇವು ಸ್ವಲ್ಪ
ಹಾ ರೀ ಸರ್. ಬಾವು ಬಂದು ಎಕ್ಸ್ರೇ ತೆಗ್ಸಿದ್ರ ಏನು ಹೊಂಡೋದಿಲ್ರಿ.
ಹಾಂ, ಆಮೇಲೆ? ಹ್ಞೂ
ಆಮೇಲೆ ಎಷ್ಟು ಗೋಳಿ ಮೆಡಿಸಿನ್ ತೊಗೊಂಡ್ರು ಅವಾಗಿನ ಅಷ್ಟು ಕಡಿಮೆ ಆಗೋದು, ಮತ್ತೆ ಹಂಗೆ ಆಗತ್ರಿ ಸರ್.
ಹ್ಞೂ
ಏನ್ ಅನ್ನೋದೇ ಕಮ್ಮಿ ಆಗಿಲ್ಲ ಸರ್.
ಹ್ಞೂ ರೀ ಸರ್. ಆಮೇಲೆ ಮೊಳಕಾಲ ಇವು ಕೀಲುಗಳು ಒಂದು ಒಂದು ಬ್ಯಾನೆ ಅಲ್ಲತ್ರಿ ಸರ್.
ಆಮೇಲೆ ಕ್ರಮೇಣ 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 ಜಾಸ್ತಿ ಆಗ್ತಾ ಹೋಯ್ತು.
ಹಾ, ಜಾಸ್ತಿನೇ ಐತ್ರಿ ಸರ್. ಒಟ್ಟು ಕೆಳಗೆ ಕೂಡ್ಲಿಕ್ ಬರ್ತಿತ್ತಿಲ್ರಿ ಕಾಲಂತ್ರು.
ಅಳದ್ರಿ ಸರ್, ಕಣ್ಣ ನೀರು ಹಾಕ್ತಿರಿ, ಅಳ್ತಿದ್ರು.
ಹ್ಞೂ
ಅಳದಂದ್ರೆ ಲೆಕ್ಕ ಮೀರಿ ಅಳದ್ರಿ. ಮನಿಗ್ ಹೋದ್ರ ನಾ ಯಾಕೆ ಹೋಗ್ಲಪ್ಪ
ನೋವಿಗೆ.
ಹೌದ್ರಿ ಸರ್.
ಮನಿಗೆ ಹೋಗೋಣ ಹೇಳ.
ಅಳ್ಕೋತೆ ಕುಂಡ್ರದ್ರಿ.
ಈಗ ನೀವು ಕೊಟ್ಟ ಗೋಳಿ ನಾವು ಇದು ಕೊಡೋ ಅಷ್ಟೇ ರೀ. ಅದಕ್ಕೆ ಬಿಟ್ಟು ಏನ್ ಮಾಡೋಣ?
ಹ್ಞೂ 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 ಹ್ಞೂ
ರೊಕ್ಕ ಬೇಕಾ ರೊಕ್ಕ ಕೊಡುತ್ತ, ಅದಕ್ಕೆ ಬಿಟ್ಟು ಏನ್ ಕೊಡವ್ರ?
ಹ್ಮ್.
ಹಾಂ, ನಿಜ ನಿಜ ನಿಜ.
ಬ್ಯಾನ್ ಅದ ಕೇಳ್ತ ಎಡತನ ಕೇಳ್ತ, ಅದೇ ಎಳಿತಿ ಹೇಳೋದಲ್ರಿ.
ಹ್ಞೂ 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 ಹ್ಞೂ
ಬ್ಯಾನ್ ಅದ, ಅದೇ ಬ್ಯಾನ್ ಅದ, ಎಷ್ಟ್ ಸಲ ಹೇಳೋದು ಕೇಳಲ್ಕೂ.
ಹ್ಞೂ ಹ್ಞೂ
ಅವ್ರ ಕಣ್ಣ ನೀರು ನೋಡೋದ್ರು ನನಗೆ, ನಾನು ನೋಡ್ಲಾರ್ದೆ ಆ ಕಡೆ ಮರಿ ಮಾಡಿ ಅಳ್ತಿದ್ರು, ಹೇಳೋದು ಹೆಂಗತಿ ಅಂತ ತ್ರಾಸ ಇದೆ.
ಹ್ಞೂ ಹ್ಞೂ ಹ್ಞೂ
ತ್ರಾಸ ಅಂದ್ರೆ ಬೇಲಿಂತ ತ್ರಾಸ.
ಸೊ ಡಾಕ್ಟ್ರ್ ಹೇಳಿದ್ಮೇಲೆ ಇಲ್ಲಿಗೆ ಬಂದ್ರಲ್ಲ, ಇಲ್ಲಿಗೆ ಬಂದಾಗ ನಿಮಗೆ ಎಷ್ಟು ಏನೋ ಇಂಪ್ರೂವ್ಮೆಂಟ್ ಆಯಿತಾ ಫಸ್ಟ್ ವಿಸಿಟಲ್ಲಿ?
ಹೌದು ಹೌದು. ಫಸ್ಟ್ ವಿಸಿಟಿಗೆ ನಾವು ಫಸ್ಟ್ ವಿಸಿಟಿಗೆ ರೀ, ನಾವು
ಹೌದ್ರಿ, ಆಗ್ಯದ್ರಿ ಸರ್.
ಹಾಂ ಹಾಂ ಹ್ಞೂ
ಫಸ್ಟ್ ವಿಸಿಟ್ ಏನು ಮಾಡಿದ್ವಿ ರೀ, ನಾವು ಎಷ್ಟ್ ರೀ 10% ನಮ್ಗೆ ಸಿಕ್ಕ ಸಾಕಂದಿದ್ವಿ ನಾವು.
ಹ್ಞೂ
90% ಸಿಕ್ಕಾಗ ಅದು ಖುಷಿ.
ಅವಾಗೆ ಅಂದಿದ್ರು ಸರ್, ಆರಾಮ ಆತದ ಹೋದ್ರಿ ನೀವು ಅಂತ ಅಂದ್ಬಿಟ್ಟಿದ್ರಿ.
ಫಸ್ಟ್ ವಿಸಿಟ್. ಹಾಂ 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 ಓಕೆ.
ಅವಾಗೆ ಆರಾಮಾಯ್ತು. ಒಂದ್ ಸತಿ ಇಂಜೆಕ್ಷನ್ ಕೊಟ್ರು.
ಟೋಟಲ್ ಎಷ್ಟು ಸರಿ ಬಂದಿದ್ರು ಆಸ್ಪತ್ರೆಗೆ?
ಇಲ್ಲ ರೀ, ಎರಡೇ ಸಲ ರೀ,
ಎರಡ್ ಸತಿ ಬಂದಿವ್ರಿ ಸರ್, ಇದು
ಇದು ಮೂರನೇ ಸರಿ.
ಇದು ಮೂರನೇ
ಮೂರನೇ ಸತಿ.
ಇದು ಮೂರನೇ.
ಸಲ ರೀ.
ಹಾ
ಹೋದ ಸರಿ ಬಂದ ನಾನು ಸಿಕ್ಕಿದ್ದೆ ನಿಮಗೆ?
ಹ್ಞೂ ರೀ,
ಹಾ, ಸಿಕ್ಕಿರಿ ಸರ್.
ಎರಡನೇ ಸರಿ ಬಂದ ಸಿಕ್ಕಿದ್ದೆ.
ನಾನು ನಿಮ್ಗೆ ಯಾವಾಗಾದ್ರೂ ಮೊದಲು ಕಾಂಟ್ಯಾಕ್ಟ್ ಮಾಡೋ ಹೊತ್ತಾಗ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ ಬಳಿಕೆ ಸಿಗ್ತಾರೆ ಸರ್ ಅಂದರೆ ನಾ ಅಂತ ಡೇಟ್ ಮಾಡ್ಕೊರಿ.
ಹಾ ರೀ.
ಹ್ಞೂ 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 ಹ್ಞೂ
ಎಷ್ಟೋ ಸಲ ಕ್ಯಾನ್ಸಲ್ ಮಾಡಿ ಮಾಡಿ ಮತ್ತೆ ರೈಟ್. ಇನ್ನೂ ಒಂದು ನಮಗೇನು ತ್ರಾಸ ಆತ್ರಿ, ರಿಟರ್ನ್ ಹೋಗ್ಬೇಕಂದ್ರೆ ಅದು ಭಾಳ ಸಮಸ್ಯೆ,
ಸ್ವಲ್ಪ ಲೇಟ್ ಆಗ್ತಿತ್ತು. ಹಾಂ
ಆ ಟ್ರೈನ್ ಬುಕ್ ಮಾಡಿರ್ತೀವಲ್ರಿ ಸರ್, ಆ
ಅದು ಸಮಸ್ಯೆ.
ಹಾಂ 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 ಹಾಂ.
ಟೈಮಿಂಗ್ ಹೋಗ್ಬೇಕಾಗ್ತದ, ಅದು ಸಮಸ್ಯೆ.
ಮತ್ತು ಈಗ <clears throat> ನೋವು ಫಸ್ಟ್ ಟೈಮ್ ಬಂದಾಗ 90% ಅವಾಗಲೇ ಬೆಟರ್ ಅನಿಸ್ತು ನಿಮಗೆ.
ಹಾ ರೀ ಸರ್.
ಹಾಂ, ಸೆಕೆಂಡ್ ಟೈಮ್ ಬಂದೋದ್ಮೇಲೆ?
ಪೂರ್ತಿ ಕಡಿಮೆ ಆಗೈತ್ರಿ ಸರ್.
ಹಾಂ, ಸೆಕೆಂಡ್ ಟೈಮು ಬಂದೋಗಿ ಎಷ್ಟು ದಿನ ಆಯಿತು ನೀವು?
ಈಗ ಇಷ್ಟು ದಿವ್ಸನು.
ಸೆಕೆಂಡ್ ಟೈಮ್ ಬಂದೋಗಿ ಆಲ್ಮೋಸ್ಟ್ ಒಂದು ವರ್ಷ ಆಯ್ತಲ್ವ?
ಹಾ, ಒಂದ್ ವರ್ಷ ಆಗ್ಯದ್ರಿ ಸರ್.
ಏಪ್ರಿಲ್ 24ಕ್ಕೆ ಬಂದಿದ್ದೀರಾ, 2024.
ಹಾ,
ಅದಾದಮೇಲೆ ಎಷ್ಟು ದಿನ ಆದಮೇಲೆ ನಿಮಗೆ ಮಾತ್ರೆ ಸ್ಟಾಪ್ ಮಾಡಿದ್ರಿ? ಇಲ್ಲಿ ಬಂದೋಗಿ ಎಷ್ಟು ದಿನ ತೊಗೊಂಡ್ರಿ ಮಾತ್ರೆ?
ಒಂದ್ 3 ತಿಂಗಳ ತನಕ ತಗೊಂಡೇನ್ರಿ ಸರ್.
3 ತಿಂಗಳು. 3 ತಿಂಗಳಿಗೆ ತೊಗೊಂಡೋಗಿದ್ರ ಮಾತ್ರೆ ಹೋದ ಸರಿ ಬಂದಾಗ?
ಹಾ ರೀ ಸರ್, 3 ತಿಂಗಳು ತಗೊಂಡ್ರಿ.
3 ತಿಂಗಳಿಗೆ ತೊಗೊಂಡೋಗಿದ್ರಿ.
ಹಾ ರೀ.
ಅದಾದಮೇಲೆ ನೀವೇ ಬಂದ್ ಮಾಡಿದ್ರಿ.
ಇಲ್ಲ, ಬಂದೇ ಮಾಡ್ಬಿಟ್ಟಿವ್ರಿ ಸರ್.
ಬಂದು ಆಲ್ಮೋಸ್ಟ್ ಏಪ್ರಿಲ್, ಮೇ, ಜೂನ್, ಜೂನಿಗೆ ಬಂದ್ ಮಾಡಿರೋ.
ಮಾತ್ರೇನ ಅದು ಬರ್ಲಿಲ್ಲ ನೋಡ್ರಿ. ಹಾ ರೀ ಸರ್, ತಗೊಂಡ್ ನೋವು ಇಲ್ರಿ ಸರ್,
ಅವಾಗ ನೋವೆಲ್ಲ
ಇಲ್ಲ
ಹೊಟ್ಟೆ ನೋವು ಇಲ್ರಿ.
ನೋವೇನಿರಲಿಲ್ಲ.
ಆದ್ರೂ ಪತ್ತೆ ಮಾತ್ರ ಮಾಡ್ತೀನಿ ಸರ್.
ಹಾಂ, ಅದು ಮೇಯ್ನ್. ಎಸ್.
ಪತ್ತೆ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಮೇನ್ ಅದು ನೀವು.
ಹಾ, ಮತ್ ಪ್ರವಾಸ ಎಲ್ಲ ಐತ್ರಿ ಸರ್. 12 ದಿವ್ಸ ಪ್ರವಾಸ ಹೋಗಿದೇವಿ.
ಓ, ಎಲ್ಲಿಗೆ ಹೋಗಿದ್ರಿ?
ಹಾ ರೀ ಸರ್. ಇದು ರೀ, ಏನು ಪ್ರಯೋಗದಾಗ ಅದು ಹಾ, ಅವಾಗೆಲ್ಲ ಹೋಗಿವ್ರಿ ಸರ್ ಆ ಕಡೆ ಎಲ್ಲ, ಕಾಶಿ, ರಾಮೇಶ್ವರ.
ಪ್ರವಾಸ ಎಲ್ಲಿ ಹೋಗಿದ್ರಿ? ಪ್ರಯಾಗ. ಹ್ಞೂ, ಪ್ರಯಾಗ. ಹ್ಞೂ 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 ಪ್ರಯಾಗ ಹೋಗಿ ಬಂದಿದ್ರಾ?
ಹಾ ರೀ ಸರ್.
ದೇವಸ್ಥಾನ ಎಲ್ಲ ದರ್ಶನ ಮಾಡ್ಕೊಂಬಂದ್ರಾ?
ಹಾ, ಮಾಡಿದೇವ್ರಿ ಸರ್.
ಓಕೆ.
ಹಾ,
ಸೊ ಅದೆಲ್ಲ ಮಾಡಿದ್ರು ಕೂಡ ಪೇಯ್ನ್ ಬಂದಿಲ್ಲ ನಿಮಗೆ?
ಇಲ್ಲ, ಅಯೋಧ್ಯೆ ಎಲ್ಲ ಫುಲ್
ಇಲ್ರಿ ಸರ್. ಹ್ಞೂ ಹ್ಞೂ ರೀ ಸರ್.
ಹ್ಞೂ ಫ್ಯಾಮಿಲಿ ಸಮೇತ ಹೋಗಿದ್ರಿ?
ಇಲ್ರಿ ಸರ್.
ಹಾ, ಇಲ್ರಿ ಸರ್, ನಾನೇ
ನಮ್ಗೆ
ನೀವು ಸಪ್ರೇಟ್?
ಹೋಗಿದ್ದೆ ಸರ್ ಅಲ್ಲಿ. ಹಾ
ನಾ ಅದಕ್ಕೆ ಮೊದಲು ಒಂದು 2 ತಿಂಗಳ ಮುಂಚೆ ಹೋಗಿದ್ದೆ. ಅದು ನಮ್ಗೆ RSS ನಾವು ಫ್ರೀ.
ಹಾಂ ಹಾಂ, ಅದಕ್ಕೆ ನಮ್ಮ ನೀವು ಸಪ್ರೇಟ್ ಹೋಗಿ ಬಂದಿದ್ರಿ.
ಹಾ ರೀ ಸರ್.
ಹಾಂ, ನಮ್ಗೆ RSS free ಅದು, ಗೋಪಾಲ್ಜಿ ದಾಮೋದರ್.
ಹ್ಞೂ, ಓಕೆ ಓಕೆ ಸರ್. ಓ Okay okay. ಈ ಒಂದು ವರ್ಷ ಟೈಮಲ್ಲಿ ನೀವು ನೋವು ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಪಥ್ಯ ಮಾಡಿಲ್ಲ ಅಂತ ಹೇಳಿದ್ರಲ್ಲ, ಏನು ಪಥ್ಯ ಮಾಡಿರಿ?
ಹಾಂ ಹಾಂ, ಪಥ್ಯ ಮಾಡೀನಿ ಸರ್. ಕಾಫಿ, ಟೀ, ಹಾಲು, ಚಪಾತಿ, ಮೈದಾ ಹಿಟ್ಟಿನ ಐಟಮ್ ಏನು ತಿಂದಿಲ್ರಿ.
ಹ್ಞೂ ಹ್ಞೂ
ಇವೆಲ್ಲ ನೀವು ಏನು ಹೇಳಿದ್ರಲ್ಲ ಅಷ್ಟು ಬಿಟ್ಟಿನ್ರಿ ಸರ್.
ಹಾಂ ಹಾಂ ಹಾಂ.
ಹಾಂ,
ಮುಂಚೆ ಇದನ್ನೆಲ್ಲ ತಗೊಂತಿದ್ರಾ?
ಮುಂಚೆ ಉಣ್ತಿದ್ರಿ ಸರ್. ಹಾಂ ಹೌದ್ರಿ ಸರ್.
ತಗೊಂತಿದ್ರಾ?
ಮುಂಚೆ ಗೊತ್ತೇ ಇದ್ದಿತ್ತಿಲ್ಲಲ್ರಿ ಸರ್, ಮುಂಚೆ ಊಟ ಮಾಡ್ತಿದ್ವಿ.
ಸರ್, ಇದು ರಿಟರ್ನ್ ಬರ್ಬೋದಾ ಸಂಧಿವಾತ?
ಇವಾಗ ಏನು ಡಯಟ್ ಮಾಡಿದಾರಲ್ಲ ಸರ್, ಇದೇ ಡಯಟೇ ಕಂಟಿನ್ಯೂ ಮಾಡಿ.
ಹಾಂ, ಹೌದಾ?
ಆ್ಯಕ್ಚುಲಿ ಇವಾಗ ನಿಮಗೆ ಬಂದಿರೋ ಪೈನು ಜೋಮು, ಈ ಸಂಧಿವಾತಕ್ಕೆ ಸಂಬಂಧಪಟ್ಟಿಲ್ಲ ಅದು.
ಹೌದ್ರಿ ಸರ್.
ಈ ಸೊಂಟದಿಂದ ಜೋಮ್ ಜೋಮ್ ಬರ್ತಿದೆ.
ಸ್ವಲ್ಪ ನೂಸ್ತದ್ರಿ ಸರ್ ಇಲ್ಲಿ.
ಅದೇ ಸೊಂಟದಿಂದ ಪೈನ್ ಬಂದು ಆ ಸೊಂಟ ಪೈನ್ ಇದೆಯಲ್ಲ, ಸೊಂಟ ನೋವು ಯೂಶಲಿ ಸಂಧಿವಾತದವರಿಗೆ ಸೊಂಟ ನೋವು ಬರಲ್ಲ.
ಹಾಂ
ಹೌದಾ?
ಹ್ಞೂ ಹ್ಞೂ
ಹಾಂ.
ಮಂಡಿ, ಈ ಬೆರಳುಗಳು, ಕಾಲಾಗಿರೋ ಬೆರಳುಗಳು ಮತ್ತು ಈ ಮೊಣಕೈ ಇವು ಅಷ್ಟು
ಹ್ಞೂ ಹ್ಞೂ
ಇದೇನು ಎಡಗಾಲ ಇದು ಜೂಮ್ ಇದು ಹೇಳ್ತಿರಲ್ಲ ಮ್ಯಾಗ ಪೋಸ್ಟ್ ಹಚ್ಚಿ ಅದು
ಬರ್ತಾವೆ. ಅದು ಸಿಯಾಟಿಕಾ, ಅದು DISC BULGE ಅಥವಾ ಸಿಯಾಟಿಕಾ, ಅದು ಅಷ್ಟೇ. ಅದಿರುತ್ತೆ ಮೇಯ್ನ್ಲಿ.
ಹ್ಞೂ
ಅದು ಬಿಟ್ಟು ಅಂದರೆ ನಿಮಗೇನು ಸಿಯಾಟಿಕಾ ಥರ ಕಾಣ್ತಿಲ್ಲ, ನಿಮಗಿರೋದು ಬೇರೆ ಸಮಸ್ಯೆ. ಒಟ್ಟು ಈ ಸಂಧಿವಾತ ಅಂತಂದರೆ ಮುಂಚೆ ಇರೋದು ನಿಮಗೆ ಜಾಯಿಂಟ್ ಪೈನ್ ಇತ್ತಲ್ಲ, ಅದು ಬಂದಿದೆಯಾ ಹೇಳಿ ಇವಾಗ?
ಹಾಂ ರೀ. ಇಲ್ರಿ, ಅದು ಇಲ್ರಿ ಸರ್.
ಇಲ್ಲ ಇಲ್ಲ
ಅದು ಸಂಧಿವಾತ, ಅದು ಸಂಧಿವಾತ.
ಹ್ಞೂ ಹಾಂ
ಯಾಕೆ ನಿಮಗೆ ಮೇಯ್ನ್ಲಿ ಈ ಕಾಯಿಲೆಗಳು ಬರೋದೇ ಮೇಯ್ನು ಪಥ್ಯ ಕೆಟ್ಬಿಟ್ಟೆ ಬರ್ತಕ್ಕಂಥ ಕಾಯಿಲೆಗಳು.
ಹಾಂ
ಆ ಪಥ್ಯ ಯಾವಾಗ ಕೆಟ್ಬಿಡುತ್ತೋ ಅವಾಗ ನಾವು ಹೋಗ್ತಿರ್ತೀವಿ ಒಂದು ಆಸ್ಪತ್ರೆ ಒಂದು ಆಸ್ಪತ್ರೆ, ಬೇರೆ ಬೇರೆ ಆಸ್ಪತ್ರೆಗೆ ಹೋದಾಗ ಏನಂತ ಹೇಳಿದ್ರು ನಿಮಗೆ?
ಹ್ಞೂ.
ಏನ್ರಿ ಗೋಳಿ ಕೊಡೋರು ಯಾರು ಹೇಳಲ್ರಿ ಸರ್.
ಆ ಪತ್ತೆ ಯಾರು ಹೇಳಿಲ್ರಿ ಸರ್.
ಈಗ
ಹಾಂ, ಅಲ್ಲ ಪಥ್ಯ ಅಲ್ಲ, ಈ ಕಾಯಿಲೆ ಬಗ್ಗೆ ಏನಂತ ಹೇಳ್ತಿದ್ರು?
ಏನು ಹೇಳಿಲ್ರಿ ಸರ್.
ಅಂದ್ರ ಭಾಳ ದಿವ್ಸ 2 ವರ್ಷಗಟ್ಲೆ treatment ತಗೋಬೇಕಾಗ್ತದ ಹಿಂಗ
ಹಾಂ ಹಾಂ ಹಾಂ
ವಿಶೇಷ
ಅಂದಿದ್ರಿ ಸರ್.
ಹಾಂ
ಸರ, ವಿಶೇಷವಾಗಿ ನಾ ರೀ ನನ್ನ 55 ವಯಸ್ಸಿನಾಗ ರೀ ಎಷ್ಟು ಡಾಕ್ಟ್ರು ಕಾಂಟ್ಯಾಕ್ಟ್ ಮಾಡ್ಬೇಕು ಲೆಕ್ಕ ಮೀರಿ ಮಾಡೀನಿ
ಹಾಂ
ಹಾಂ
ಪ್ರತಿಯೊಂದಕ್ಕೆ. ನಾವು ಇಡೀ ಫ್ಯಾಮ್ಲಿ, ದೊಡ್ಡ ಫ್ಯಾಮ್ಲಿಗೆ ಎಲ್ಲ ಕಡೆ ತೊಗೊಂಡು ತಿರುಗಾಡೀನಿ ರೀ.
ಹ್ಞೂ.
ಆದ್ರೆ ಯಾವ ಡಾಕ್ಟ್ರನ್ನು ಹಿಂಗೆ ಇದು ಮಾಡಿ ಮಾತೇ ಆಡಂಗಿಲ್ಲ ರೀ. ಹಿಂಗೆ
ಆ್ಯಕ್ಚುಲಿ ಪೇಷಂಟ್ಗಳಂದರೆ ದೇವ್ರುಗಳಿದ್ದಂಗೆ. ನಾವು ವೈದ್ಯರಾಗಿರೋರಿಗೆ ನಾವು ವೈದ್ಯ ವೃತ್ತಿ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಅವಕಾಶ ಕೊಟ್ಟಿರೋರೇ ಪೇಷಂಟ್ಸು.
ಹ್ಞೂ.
ಅವ್ರನ್ನ ದೇವ್ರ ಥರ ಕಾಣ್ಬೇಕಾಗಿರೋದು ನಮ್ಮ ಕರ್ತವ್ಯ ಅದು.
ಇಲ್ರಿ, ನಾವು ದೇವ್ರತ್ ನಾವು ಪಾಲಿಸ್ತೇವಲ್ರಿ, ನಮ್ಮ
ಅಂದ್ರ ನಮ್ ಪಾಲಿಗೆ ಡಾಕ್ಟ್ರೇ
ಹ್ಞೂ
ಡಾಕ್ಟ್ರು ನಮ್ಮ ಪಾಲಿಗೆ ದೇವ್ರು ಹೇಳ್ತಾರೆ.
ದೇವ್ರು, ನೀವೇ ದೇವ್ರು ಸರ್.
ಅದು ನೀವು ನೋಡೋ ರೀತಿ.
ಹ್ಮ್
ಬಟ್ ಆ್ಯಕ್ಚುಲಿ ನಾವು ನಿಮ್ಮನ್ನ ಆ ಥರ ಅಂದ್ಕೊಂಡೆ ಈಗ ನಾವು treatment ಕೊಡ್ಬೇಕಾದ್ರೆ ಇದು ಭಗವಂತನ ಪ್ರತಿರೂಪ ಅಂದ್ಕೊಂಡೆ ನಾವು treatment ಕೊಡಬೇಕು. ಹಂಗೆ ಅದೇ ಹಂಗೆ ಅಂದ್ಕೊಳ್ಳೋದಲ್ಲ, ಅದು ಸತ್ಯ ಅದು.
ಅದನ್ನೇ ಉಳಿಸಿದ್ರು ನಾವು
ಹ್ಮ್
ಹಾಂ ಹಾಂ ಆ ರೀತಿ ಅಂದ್ಕೊ, ಆ ರೀತಿ ಅದೇ ಸತ್ಯ ಇದೆ ಅದು.
ಉಳ್ಸೋದೇ ಅದನ್ನೇ. ನೀವು ನನಗೆ ಮಾತು
ಈಗ ಹಾಂ ಭಗವಂತ ಮನುಷ್ಯನಲ್ಲೇ ತಾನೇ ಇರ್ತಾರೆ
ಹ್ಮ್
ಹೌದು,
ಭಗವಂತ. ಸೊ ಮನುಷ್ಯ ಮನುಷ್ಯನಿಗೆ ಗೌರವ ಬೆಲೆ ಕೊಟ್ಟಿಲ್ಲ ಅಂತಂದರೆ ಅದ್ರಾಗೂ ನೀವಾಗ ನೀವು ಅಷ್ಟು ದೂರದ ಕಾಲೇ ವಾಸಿ ಮಾಡ್ಕೊಂತ ಬಂದಿರ, ನಿಮಗೆ ಗೌರವ ಕೊಟ್ಟರೆ ಯಾರಿಗೆ ಕೊಡೋಕ್ಕಾಗತ್ತೆ?
ಹ್ಮ್ ಸರ್. ಅಂದ್ರ ಬಂದದಕ್ಕೂ ಸಾರ್ಥಕ ಆಗ್ಯದ್ರಿ ಸರ್ ನಮಗ.
ಹಾಂ
ಅಂದ್ರ ಹಳಾಳೆ ಅನ್ನಂತದ್ ಇಲ್ರಿ, ಕಡಿಮೆ ಆಗ್ಯದಲ್ರಿ ಸರ್.
ಮೇನ್ ಅದು ಇಲ್ರಿ. ಒಟ್ಟು ಟೋಟಲ್ ರೀ ಥೋಡೆ ಬತ್ತ ಹೈ ಡಾಕ್ಟರ್ಗಳು ಏನಾರ ರೀ 90% ಅರ ರೀ.
ಹ್ಞೂ
ಈ ಏನು ಡಿಸ್ಟಿಕ್ ಲೆವೆಲ್ದಾಗಾರ ನನಗೆ ಚಾಯ್ಸಬಲ್ ಅನ್ಸಿಲ್ಲ.
ಹಾಂ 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 ಹಾಂ
ಈಗ ಇಲ್ಲಿ ಮೊದಲು ಒಮ್ಮೆ ಬಂದಿರಿ ಮುಲಾದಿ ಸಲುವಾಗಿ ನಾ ಅಲ್ಲಿ ತೋರ್ಸ್ಕೊಂಡು ಸೋಲಾಪುರದೊಳಗೆ, ಡಾಕ್ಟ್ರ್ ಹೆಸರು ಬೇಡ, ತೋರ್ಸ್ಕೊಳಕ್ಕೆ ಅವರು ನಾನು ಮುಲಾದಿ ಇದು ಹೊಳ್ಳಿ ಬರಂಗಿಲ್ಲ ತಿಂದ್ರು.
ಹ್ಞೂ ಹ್ಞೂ ಹ್ಞೂ
ಅದು ರಿಟರ್ನ್ ಬಂತು, ಇದು ಮುಲಾದಿ ಅಲ್ಲಪ್ಪ, ಇದು ಇದು ಅದ ಮತ್ತೊಂದು ಬೇರೆ ಅದತ್ತೆ.
ಹ್ಞೂ
ಇಲ್ಲಿ ಬಂದ್ರಿ, ಬೆಂಗಳೂರಿಗೆ ಬಂದಿದ್ದು, ಬೇರೆ ಕಡೆ ಬಂದಿದ್ದೆ.
ಹ್ಞೂ
ಆ ಪೇಷಂಟ್ ತೊಗೊಂಬಂದಿದ್ದೆ ನಾನು. ಸುಮ್ಮನೆ ನಂದೇ ಏನು ಕೆಲಸ ಅದು, 5 ರೂಪಾಯಿ ಒಂದು ಆಧಾರ್ ಕಾರ್ಡ್ ತೊಗೊಂಡು ಕೊಟ್ಟರು.
ಹ್ಞೂ ಹ್ಞೂ
ಒಳಗೆ ಹೋದ್ರೆ ಅವ್ರು ಏನಿಲ್ಲ, ಹಿಂಗೆ ಹಿಂಗೆ ಮಾಡಿ ಕೇಸಿದ್ರೆ ಅವ್ರು ಬಿಟ್ಟು ಹೋಗ್ಬಿಟ್ರು. ಕೇಳ್ಬೇಕು ಸರ್, ಕೇಳ್ಬೇಕು, ನಾವು ಕಾಂಟ್ಯಾಕ್ಟೇ ಸಿಗ್ಲಿಲ್ಲ.
ಹ್ಞೂ
ಹೊಳ್ಳಿ ಕೌಂಟ್ರದಾಗ ಹೋಗಿ ಕೇಳಿದೆ, ಏನಿಲ್ಲಪ್ಪ ಮತ್ತೆ ಗುಳಿ ಬರ್ದು ಕೊಟ್ರೆ ತಗೋತ್ರು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ತೊಗೊಂಡ್ರೆ ಮರುದಿನ ಮುಂಚೆ ನೀರು ಮುಟ್ಟ ನೋಡ್ತಾ ಅದು ಇಲ್ಲೇ ರೀ, ಅಕ್ಕಿ ಕಾಳಿನಂಗೆ ನೀರು ಮುಟ್ಟಲ್ಲ ಹತ್ತಿತ್ತು.
ಹ್ಞೂ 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 ಕಂಪ್ಲೀಟ್ ಆಗೋಯ್ತು.
ಅದಿಲ್ಲ ಅಂಥವ್ರನ್ನ
ಅದೇ ಮೇನ್ಲಿ ಏನು ಗೊತ್ತಾ ಸರ್, ಕಾಯಿಲೆನ ಅದು ಏನು ಕಾಯ್ತು ಹೆಂಗೆ ಏನು ಅಂತ ಕರೆಕ್ಟಾಗಿ ನಮಗೆ ಕರೆಕ್ಟಾಗಿ ಇರ್ಬೇಕು ನಾಲೆಡ್ಜ್.
ಹ್ಮ್
ಆ ನಾಲೆಡ್ಜ್ ಇದ್ದಾಗ ಅದು ಕರೆಕ್ಟಾಗಿ treatment ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಡಾಕ್ಟರ್ಗಳು ಇರುತ್ತೆ ನಾಲೆಡ್ಜು. ಅಂದರೆ ಈ ರಿಯಲ್ ಎಜುಕೇಷನ್ ಅಂತ ಏನು ನಮ್ಮ ಮೆಡಿಕಲ್ ಬುಕ್ಕಲ್ಲಿ ಇಲ್ಲದೆ ಇರೋದನ್ನ ನಾವು ಕಂಡುಹಿಡ್ಕೋಬೇಕು. ವೈದ್ಯರಾಗಿರೋರು ನಾವು ಕಂಡುಹಿಡ್ಕೋಬೇಕು. ಬುಕ್ಕಲ್ಲಿ ಹೇಳ್ತಾರೆ, ಬುಕ್ಕಲ್ಲಿ ನೋಡಿ ಚಪಾತಿ ಬಿಡ್ರಿ, ಬಿಸ್ಕೆಟ್ ಬಿಡಿ, ಬ್ರೆಡ್ ಬಿಡಿ ಅಂತ ಯಾವ ಬುಕ್ಕಲ್ಲಿ ಹೇಳಲ್ಲ.
ಹ್ಮ್
ಇನ್ನು ಶುಗರ್ ಇದೆಯಲ್ಲ ನಿಮಗೆ, ಬೆಳಗ್ಗೆ 11 ಗಂಟೆಗೆ ಮ್ಯಾರಿಗೋಲ್ಡ್ ತಿನ್ನಿ, ಸಾಯಂಕಾಲ 5 ಗಂಟೆಗೆ ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟ್ ತಿನ್ನಿ, ಆಮೇಲೆ ಚಪಾತಿ ತಿನ್ನಿ, ಬೆಳಗ್ಗೆ ಉಪ್ಪಿಟ್ಟು ತಿನ್ನಿ, ಮೆಕ್ಕೆಜೋಳದ ಉಪ್ಪಿಟ್ಟು, ಈ ಥರ ಹೇಳ್ತಿರ್ತಾರೆ.
ಹ್ಞೂ ಸರ್. ಹಾ ಹೇಳ್ತಾರೆ.
ಇವತ್ತು ಮೆಕ್ಕೆಜೋಳ ಯಾವುದು ಒರಿಜಿನಲ್ಲೇ ಇಲ್ಲ ಅಲ್ವಾ?
ಹೌದ್ರಿ.
ಮೆಕ್ಕೆಜೋಳದಲ್ಲಿ ಯಾವ್ದು ಒರಿಜಿನಲ್ ಇದೆ ಸರ್? ಎಲ್ಲ ಹೈಬ್ರಿಡ್ ಎಲ್ಲ ಅಮೆರಿಕಂದೇ ಬಂದಿರ್ತಕ್ಕಂಥ ಎಲ್ಲ ಅಮೆರಿಕನ್ ಕಾರ್ನು. ಸೊ ಇದು ಡೇಟಾ ಬುಕ್ಕಲ್ಲಿಲ್ಲ ನಮಗೆ. ಇವಾಗ ಒಂದು ಪೇಷಂಟ್ ಬಂದಾಗ ಅದನ್ನ ವಾಸಿ ಮಾಡ್ಬೇಕಂದ್ರೆ ಎಲ್ಲಿ ಕನೆಕ್ಷನ್ ಆಗ್ತೈತೆ? ಈಗ ಮೆಡಿಸಿನಲ್ಲಿ ಗುಣ ಆಗುತ್ತೋ, ಪಥ್ಯದಲ್ಲಿ ಗುಣ ಆಗುತ್ತಾ, ವ್ಯಾಯಾಮದಲ್ಲಿ ಗುಣ ಆಗುತ್ತಾ, ಫಿಸಿಯೋಥೆರಪಿಲಿ ಗುಣ ಆಗುತ್ತಾ, ಯಾವುದ್ರಲ್ಲಿ ಗುಣ ಆಗುತ್ತಾ ಅಂತ ನಮಗೆ ಅರ್ಥ ಮಾಡ್ಕೋಬೇಕು.
ಓಹೋ,
90% ಕಾಯಿಲೆಗಳು ಬರೋದು ಮನುಷ್ಯನ ಈ ಫುಡ್ಡಿಂದ.
ಹ್ಞೂ
90% ಇವಾಗ ಡಯಾಬಿಟಿಸ್ ಬಂದಿದೆ, ಅದು ಫುಡ್ಡಿಂದನೇ ಬಂದಿದೆ. ನೀವೇನು ಇವಾಗ ಪಥ್ಯ ಮಾಡ್ತಾಯಿದ್ರೋ ಅದು ಇನ್ನೂ ಚೆನ್ನಾಗಿ ಮಾಡ್ಕೊತ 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 ಹೋಗುವಾಗ, ಇನ್ನು ವೆರೈಟಿ ಆಫ್ ಡಯಟ್ಸ್ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊತ ಹೋಗುವಾಗ ನಿಮ್ಮ ಶಿಸ್ತಿನ ಪ್ರಕಾರ ಅದು ರಿವರ್ಸ್ ಆಗಕ್ಕೆ ಸಾಧ್ಯ ಇರುತ್ತೆ, ವಾಪಸ್ ಹೋಗಕ್ಕೆ ಸಾಧ್ಯ ಇರುತ್ತೆ. ನೀವು ಹೆಂಗೆ ಡಯಾಬಿಟಿಸ್ ಬಂದು ಎಷ್ಟು ವರ್ಷ ಆಯಿತು? 5 ವರ್ಷ ಆಯ್ತಲ್ವಾ?
ಹ್ಞೂ ಸರ್.
5 ವರ್ಷದ ಮುಂಚೆ ಹೆಂಗಿತ್ತು ಬಾಡಿ, ಆವಾಗ ಆ ಥರ ಆಗೋಕ್ಕೆ ಚಾನ್ಸ್ ಡಯಾಬಿಟಿಸು. ಸೊ ಹಂಗೆ ಇವಾಗ ಹೆಂಗೆ ಸಂಧಿವಾತ ನಿಮಗೆ ರಿವರ್ಸ್ ವಾಪಸ್ ಹೋಯ್ತು, ಅದೇ ಥರ ಇದು ವಾಪಸ್ ಹೋಗಕ್ಕೆ ಸಾಧ್ಯ. ಎಲ್ಲ ಕಾಯಿಲೆ 90% ಕಾಯಿಲೆ ಬರೋದು ಫುಡ್ಡಿಂದ.
ಹ್ಞೂ
ಆ ಫುಡ್ಡನ್ನು ನಾವು ಕೆಡಿಸ್ಕೊಂಡು ಎಂಥ ಅಮೃತ ಸಂಜೀವಿನಿ ಕೊಟ್ಟರು ವಾಸಿ ಆಗಂಗಿಲ್ಲ ಅದು. ಅದಕ್ಕೆ ನಾವು ಫಸ್ಟ್ಗೆ ಬಂದಿರೋ ಒಂದು ಕಾರ್ಡ್ ಕೊಟ್ಬಿಟ್ಟು ಇದನ್ನ ಫಸ್ಟ್ ಮಾಡಿ, ಇದನ್ನ ಮಾಡ್ತೀರಾ ಅಂದರೆ ನಾವು ಮೆಡಿಸಿನ್ ಕೊಡ್ತೀವಿ ಅಂತ ಹೇಳ್ಬಿಡ್ತೀವಿ.
ಹ್ಞೂ ಹೇಳಿರಿ ಸರ್. ಹ್ಞೂ ಹ್ಞೂ
ಹೌದು ಹೌದು ಹೌದು,
ಇಲ್ಲ ಯಾಕೆಂದರೆ ಈ ಮೆಡಿಸಿನ್ ಯಾಕೆ ಬರೀ ಪಥ್ಯದಲ್ಲಿ ಆಗ್ಬಾರ್ದಲ್ಲ ಅಂತಂದರೆ, ಮೆಡಿಸಿನ್ ಯಾಕೆ ಕೊಡ್ಬೇಕಂದ್ರೆ ಈ ಏನು ಫುಡ್ ಕೆಟ್ಟಿರೋದ್ರಿಂದ ದೇಹದಲ್ಲಿ ಏನು ಡ್ಯಾಮೇಜ್ ಆಗಿದೆಯಲ್ಲ
ಕೆಲಸ
ಹ್ಞೂ
ಅದನ್ನು ಬೇಗ ರೆಡಿ ಮಾಡ್ಬೇಕಲ್ಲ, ಅದಕ್ಕೆ ಮೆಡಿಸಿನ್.
ರೆಡಿ ಮಾಡಿ
ಮೆಡಿಸಿನ್ ಅಂದರೆ ಸಪ್ಲಿಮೆಂಟ್, ಆ ಊಟದಲ್ಲೇ ಏನೇನೆಲ್ಲ ಕಮ್ಮಿ ಹೋಗಿದೆ
ಶಿಫ್ಟ್ ಮಾಡ್ತಾರೆ.
ಹ್ಞೂ
ಅದನ್ನೇ ಮೇಯ್ನ್ಲಿ ನಾವು ಇದನ್ನ ಮಾಡಿರೋದು. ಈ ಥರವಾಗಿ ನಾವು ಲೈಕ್ ಪೇಷಂಟ್ಗೆ ಎಜುಕೇಷನ್ ಮಾಡಬೇಕು. ಅಂದರೆ ಒಂದು ವಿದ್ಯೆನ ಹೇಳ್ಕೊಡ್ಬೇಕು ಪೇಷಂಟ್ಗೆ, ಇದು ಮಾಡಿ ಇದು ಮಾಡಿ ಅಂತ. ಇವಾಗ ನೀವು ನಿಮ್ಮನ್ನು ನೋಡಿ ಎಷ್ಟು ಜನ ಬಿಟ್ಟಾರೆ ಟೀ ಕಾಫಿ ಅದೆಲ್ಲ ಮನೆಗೆ ಯಾರನ್ನು ಬಿಟ್ಟಾರ ಅಥವಾ ಯಾರನ್ನು ನೋಡಿದಾರ, ಯಾರನ್ನು ಬಿಡಿಸಿದ್ದೀರಾ?
ಹಂಗೇನಿಲ್ರಿ ಸರ್.
ನೀವು ಯಾರ್ಯಾರು ಹೇಳಿದ್ದೀರಾ ಅವ್ರಿಗೆ?
ಅವ್ರಿಗೆ ಏನ್ರ ತ್ರಾಸ ಆದ್ರೆ ಅವ್ರು ಬಿಡ್ಬೇಕಲ್ರಿ.
ತ್ರಾಸಾದ್ರೆ ಹೌದು, ಸಂಧಿವಾತ ಇರತಕ್ಕಂಥವ್ರಿಗೆ.
ಹಾ ಹೇಳಿವ್ರಿ ಸರ್, ಆದ್ರ ಫಾಲೋ ಮಾಡೋದ್ ಆಗಲ್ಲತ್ತಾರಿ ಸರ್ ಅವ್ರು.
ಹಾಂ, ಯಾಕಂದರೆ ನಮ್ಮ ಆಸ್ಪತ್ರೆಗೆ ಬರೋ ಪೇಷಂಟ್ಸು ಈ ಫಸ್ಟ್ ನಮ್ಮ ವೀಡಿಯೋ ನೋಡ್ಬಿಟ್ಟು ಅವ್ರು ಬರೋಕ್ಕಿಂತ ಮುಂಚೆ ಇದನ್ನೆಲ್ಲ ಬಿಟ್ಬಿಟ್ಟಿರ್ತಾರೆ.
ಹ್ಮ್
ಟೀ ಕಾಫಿ ಚಪಾತಿ ಗೋಧಿ ಇವನ್ನೆಲ್ಲ 100% ಬಿಟ್ಟಿರ್ತಾರೆ.
ಬಿಡ್ಲೇಬೇಕಲ್ರಿ ಸರ್.
ಇದನ್ನು ಬಿಡೋದ್ರಿಂದನೇ ಅವ್ರಿಗೆ ರಿಸಲ್ಟ್ ಬರುತ್ತೆ. ಅದು ಬಿಟ್ಟು ಫಿಸಿಯೋಥೆರಪಿ ಮಾಡಿದೆ, ಯೋಗ ಮಾಡಿದೆ, ಯೋಗ ಒಳ್ಳೇದೇ, ಫಿಸಿಯೋಥೆರಪಿನೂ ಒಳ್ಳೇದೇ, ಬಟ್ ಅದಕ್ಕೆ ಬ್ಯಾಕಪ್ ಆಗಿ ಇದಿರಬೇಕು.
ಹ್ಮ್.
ನಾನು ದಿನ 2 ಲೋಟ ಹಾಲು ಕುಡಿದ್ಬಿಟ್ಟು ನಾನು ದಿನಕ್ಕೆ 10 ಕಿಲೋಮೀಟ್ರ್ ವಾಕಿಂಗ್ ಮಾಡ್ತಾಯಿದ್ದೀನಿ, ಆದರೂ ನನಗೆ ಮಂಡಿನ ಬರ್ತೈತೆ ಅಂತಂದರೆ ವಾಕಿಂಗಿಂದ ಬರ್ತಿಲ್ಲ ಮಂಡಿ, ನಾವು ಹಾಲು ಕುಡಿಯೋದ್ರಿಂದ ಬರ್ತೈತೆ, ನಮಗೆ ಗೊತ್ತೇ ಇರಲ್ಲ ಅದು.
ಹಾಲಿಂದ.
ಸರ್, ಹಾಲಿಗೆ ಏನು ಪ್ರಾಬ್ಲಮ್?
ಹೌದ್ರಿ ಸರ್.
ಹಾಲು ಯಾಕೆ ಕುಡಿಯೋದು? ಹಾಲು ಸುದ್ದಿ ಅಲ್ರಿ.
ಯಾಕೆಂದರೆ ಸರ್, ಇಲ್ಲ ಹಾಲು ಏನಾಗುತ್ತೆ ಗೊತ್ತಾ ಸರ್, ಇವಾಗ ಒಂದು ನೀವು ನೋಡಿ ಅಬ್ಸರ್ವ್ ಮಾಡಿ, ಯಾವುದೇ ಪ್ರಾಣಿ ನೋಡಿ ಸರ್, ಎಲ್ಲ ವೀಡಿಯೋದಾಗ ಹೇಳ್ತೀನಿ ನಾನು, ಎಲ್ಲ ವೀಡಿಯೋದಲ್ಲೂ. ಈಗ ಒಂದು ಹಸು ಇದೆ, ಒಂದು ಹಸು ಇದೆ,
ಪ್ರತಿಯೊಂದ್ ವಿಡಿಯೋನು ನೋಡ್ತೀವ್ರಿ ಸರ್.
ಹ್ಞೂ.
ಒಂದು ಹಸುವಿನ ಕರು ಇದೆ. ಆ ಕರು ಆ ಹಸುವಿನ ಹಾಲು ಎಷ್ಟು ವರ್ಷ ಕುಡಿಯುತ್ತೆ, ಎಷ್ಟು ದಿನ ಕುಡಿಯುತ್ತೆ?
ಅದು ಒಂದು ವರ್ಷ ತನಕ ಕುಡಿತಾರೆ, ಕುಡಿದು
ಒಂದು ವರ್ಷ ತನಕ ಕುಡಿಯುತ್ತೆ. ಆಮೇಲೆ ಒಂದು ಲೆವೆಲ್ ದೊಡ್ಡದಾಗತಕ್ಕನ, ಪೂರ್ತಿ ದೊಡ್ಡದಾದ್ಮೇಲೆ ಅವಾಗಲೂ ಕುಡಿಯುತ್ತೆ ಹಾಲು?
ಇಲ್ಲ.
ಇಲ್ಲ. ಅದೇ ಥರನೇ ಬೇರೆ ಪ್ರಾಣಿಯ ಹಾಲು ಕುಡಿಯೋ ಯಾವ್ದಾದ್ರು ಪ್ರಾಣಿ ನೋಡಿದ್ದೀರಾ? ಬೇರೆ ಬೇರೆ ಪ್ರಾಣಿ ಹಾಲು ಕುಡಿಯೋದು ಇಲ್ಲ.
ಇಲ್ಲ ಇಲ್ಲ. ಹಾಂ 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 ಹಾಂ
ಸೊ ಹಂಗೆ ಮನುಷ್ಯ ಮಾತ್ರ ಈಗ ಅದು ಹಸು, ಅದು ಬೇರೆ ಪ್ರಾಣಿ, ಅದ್ರದ್ದು ಹಾಲು ಯೂಸ್ ಮಾಡ್ತಾರೆ.
ಹಾಂ
ಓಕೆ, ಅದು ಓಕೆ, ಪರವಾಗಿಲ್ಲ. ಎಷ್ಟು ವರ್ಷ ಯೂಸ್ ಮಾಡಬೇಕು ಅಂತಂದರೆ ಹಸಿನಲ್ಲಿ ಕುಡಿಲಿ, ಆ ಹಾಲನ್ನ ತಗೊಂಡಾಗ ಡೈಜೆಷನ್ ಮಾಡೋದಕ್ಕೆ ಏನು ನಮ್ಮ ಜೀರ್ಣಕ್ರಿಯೆಯಲ್ಲಿ ಇರುತ್ತೋ ಅದು ಶಕ್ತಿ ಇರೋದು ಒಂದು 5 ರಿಂದ 10 ವರ್ಷದವರೆಗೂ ಅಷ್ಟೇ ಇರುತ್ತೆ.
ಹಾಂ ಹಾಂ
ಆಮೇಲಿಂದ ಬಾಡಿ ದೊಡ್ಡದಾಯ್ತಲ್ಲ, ಹಾಲಿನ ಅವಶ್ಯಕತೆ ಇಲ್ಲ ಅಂತ ದೇವರೇ ಅದು ಎಂಜೈಮ್ಸ್ ಎಲ್ಲ ತೆಗೆದು ಬಿಡ್ತಾನೆ.
ಹಾಂ ಹಾಂ
ಹ್ಮ್.
ಆದ್ರೂ ನಾವೇನು ಮಾಡ್ತೀವಿ, ಕ್ಯಾಲ್ಸಿಯಂ ಬರ್ತದೆ, ಅದು ಬರ್ತದೆ, ಶ್ವೇತಕ್ರಾಂತಿ ಆಯ್ತಲ್ಲ ಸರ್, ವೈಟ್
ಹ್ಮ್.
ಹೌದು
ರೆವಲ್ಯೂಷನ್ ಆಯ್ತಲ್ಲ, ಮಿಲ್ಕ್ ರೆವಲ್ಯೂಷನ್, ಅವಾಗಿಂದ ಅದು ಹಂಗೇ ಅಭ್ಯಾಸ ಆಗಿ ಹಾಲು ಕುಡಿದ್ರೆ ಕ್ಯಾಲ್ಸಿಯಮ್, ಹಾಲು ಕುಡಿದ್ರೆ ಕ್ಯಾಲ್ಸಿಯಂ ಅಂತ ಬಾಡಿನಲ್ಲಿ ಸೇರಿಕೊಂಡು ಅಷ್ಟು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ.
ಹೌದು. ಸರಿ ಸರಿ.
ಬಟ್ ಹಾಲಿಂದ ಬರೋ ತುಪ್ಪ ಇದೆಯಲ್ಲ, ತುಪ್ಪ, ಬೆಣ್ಣೆ, ಮಜ್ಜಿಗೆ ಇವು ಒಳ್ಳೆಯವು, ಇವನ್ನ ನಾವು ತಗೋಬೋದು.
ಹಾಂ
ಸೊ ಹಾಲನ್ನ ಡೈರೆಕ್ಟಾಗಿ ನಾವು ಯೂಸೇ ಮಾಡಬಾರ್ದು.
ಹ್ಮ್.
ಹಾಲು ಮೊಸರು ಒಳ್ಳೇದು, ಸಪ್ರೇಟಾಗಿ ನಾವು ಅನ್ನಕ್ಕೆ ಅದಿಲ್ಲ ಹಾಕ್ಯಂದಂಗೆ ಸಪ್ರೇಟಾಗಿ ಮೊಸರು ತಿಂದರೆ ಒಳ್ಳೇದು. ಬಟ್ ನಾವು ಏನು ಮಾಡ್ತೀವಿ, ಹಾಲನ್ನೇ ಜಾಸ್ತಿ ಪ್ರಧಾನ ಮಾಡ್ತೀವಿ. ಹಾಲಲ್ಲಿ ಕ್ಯಾಲ್ಸಿಯಂ, ಹಾಲಲ್ಲಿ ಕ್ಯಾಲ್ಸಿಯಂ ಅಂತ ಕುಡಿದು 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 ಎಲ್ಲ ಡ್ಯಾಮೇಜ್ ಆಗ್ತಿದೆ.
ಹೌದು. ಅತಿ ಹೆಚ್ಚು ಯಾವುದೇ ಕಲಿ ಅಮೃತನೂ ವಿಷ.
ಹಾಂ, ಹೌದು ಹೌದು ಹೌದು. ಅಲ್ಲ ಅಮೃತ ಅಲ್ಲ, ಇವಾಗ ಇವ್ರ ಕಾಯಿಲೆ ಬಂದಿದೆಯಲ್ವಾ, ಇವಾಗ ನೀವು ಸ್ವಲ್ಪ ಹಾಲು ಕುಡಿದ್ರೆ ನಿಮ್ಗೆ ಡ್ಯಾಮೇಜ್ ಆಗ್ಬಿಡುತ್ತೆ.
ಹೌದ್ರಿ ಸರ್.
ಸ್ವಲ್ಪ ಇಮ್ಯುನಿಟಿ ನೆಕ್ಸ್ಟ್ ದಿನನೇ ಕಾಣಿಸ್ಕೊಳುತ್ತೆ ನಾವು.
ಹೌದ್ರಿ ಸರ್. ಅಂದ್ರ ನಂಗ್ ಗೊತ್ತಾಗ್ಯದ್ರಿ ಸರ್, ಅಲ್ಲಿ ಪ್ರವಾಸಕ್ಕೆ ಹೋದಲ್ಲಿ ಅವರೆಲ್ಲ ಚಾ ಕುಡಿತಿದ್ರಿ.
ಹ್ಞೂ
ನಾ ಚಾ ವಲನ್ನ ಅವ್ರ ಐಸ್ ಕ್ರೀಮ್ ತಂದ್ ಕೊಟ್ರಿ.
ಹ್ಞೂ ಹಾಂ ಹ್ಞೂ
2 ದಿವ್ಸ ಐಸ್ ಕ್ರೀಮ್ ತಿಂದ್ರಿ, ಎಲ್ಲಾ ಕೈ ಎಲ್ಲ ಬ್ಯಾನೆ ಆದ್ರಿ sir.
ಹಾಂ, Ice cream worst food. ಅದರಲ್ಲಿ ಸಕ್ಕರೆ, ಡಾಲ್ಡಾ, ಮೈದಾ, ಆಮೇಲೆ ಈ ಆಲ್ ಪ್ರಿಸರ್ವೇಟಿವ್ಸು, ರಿಫೈನ್ಡ್ ಆಯಿಲ್ಸ್ ಬರೀ ಅದೇ ತುಂಬಿಟ್ಟಿರ್ತಾರೆ.
ಹಾ ರೀ ಸರ್. ಹ್ಮ್. ಹೌದ್. ಹ್ಮ್.
ಅಷ್ಟು ಡ್ಯಾಮೇಜ್ ಮಾಡುತ್ತೆ ನಮ್ಮ ಬಾಡಿನ. ಒಂದು ಹಂಗಾಗಿ ನಾವು ಯೂಶಲಿ ಪೇಷಂಟ್ಸ್ಗಳಿಗೆ ಪ್ರವಾಸ ಟೂರ್ ಹೋಗ್ತಾಯಿದ್ದೀವಿ ಸರ್, ಟ್ರಿಪ್ ಹೋಗ್ತಿದ್ವಿ, ನಮ್ಗೆ ಏನಾದ್ರು ನಮ್ಮ ಮೆಡಿಸಿನ್ ಅದು ಏನು ತೊಂದರೆ ಇಲ್ಲ ಹೋಗಿ ಬರ್ರಿ ಅಂತಂದರೆ ನಾವೇನು ಹೇಳ್ತೀವಿ, ನೀವು ಹೋಗಿ ಬರ್ರಿ ಬಟ್ ಪಥ್ಯ ಮಾಡಿ ಅಂತೀವಿ.
ಹ್ಮ್.
ಅಲ್ಲಿಗೆ ಹೋದಾಗ ಹೊರಗಡೆ ಹೋಗಿದ್ದೀವಿ ಅಂತ ಚಳಿ ಆಗುತ್ತಂತ ಚಾ ಕುಡಿಯೋದು, ಹಾಲು ಕುಡಿಯೋದು, ಹೀಟ್ ಆಗ್ತಿದೆ ಅಂತ ಐಸ್ ಕ್ರೀಮ್ ತಿನ್ನೋದು, ಅವನ್ನೆಲ್ಲ ಮಾಡುವಾಗ ಮತ್ತೆ ಬಾಡಿ ಕೆಡಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಇದು ಸರ್ ಈಗ ನಿಮ್ಮ ಈಗ ಇವ್ರು ನೋಡಿದಿರಲ್ಲ ಮುಂಚೆ, ಯಾವಾಗ ಇವ್ ಕಾಯಿಲೆ ವಾಸಿ ಹಾಕಿನ ಮುಂಚೆ ಹೆಂಗಿತ್ತು, ಇವಾಗ ವಾಸಿ ಆದಮೇಲೆ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿದೆ ನಿಮ್ಮ ಅನುಭವ?
ಈಗ ನನಗನ್ಸ 100 100 110% ಕಮ್ಮಿ ಅದ ಅನ್ನೋ ವಿಶ್ವಾಸ ಅಲ್ಲ.
ಹಾಂ ಹಾಂ
ನಾ ಈಗ ಕಮ್ಮಿ ಆಗ್ಯದ ಅಂತೇಳಿ ಬಂದೀನಿ ರೀ. ನಾ ಪೇಷಂಟ್ ತೊಗೊಂಬಂದಿಲ್ಲ ರೀ.
ಹಾಂ
ಆದ್ರೆ ಡೈರೆಕ್ಟ್ ಬಿಡಂಗಿಲ್ಲ ನಿಮ್ಮಲ್ಲಿ ಕಾಂಟ್ಯಾಕ್ಟ್ ಅಂತೇಳಿ ನಾ ಪೇಷಂಟ್ ಆಗಿ ಬಂದೀನಿ.
ಅಷ್ಟೇ. ಈಗ ನಾ ಏನು ರಿಕ್ವೆಸ್ಟ್ ಮಾಡಿದ್ರು ನನಗೆ ಒಳಗೆ ಒಳಗೆ ಹಂಗೆ ಹೆಂಗೆ ಬಿಡ್ತಾರೆ ಸರ್, ಬಿಡಂಗಿಲ್ಲ.
ಹ್ಮ್.
ಬಿಡಂಗಿಲ್ಲ ಅಂದ್ರೆ ನಾ ಫೀಸ್ ಕಟ್ಟೋದು, ಕಾಂಟ್ಯಾಕ್ಟ್ ಮಾಡೋದು, ನನಗೆ ಏನೋ ಆದ ಅಂದ್ರೆ ನಾ ಬಂದಂದ್ರೆ ಒಳಗೆ ಬಿಡ್ತಾರೆ. ಆಳ ಸರ್ ಜೋಡಿ ಮಾತಾಡಕ್ಕೆ ಬಂದೇ ಬರ್ತಾರೆ, ಸಿಕ್ಕೇ ಸಿಗ್ತಾರಂತೆ ಸಿಕ್ಕಿ.
ಒಟ್ಟು ಅವಾಗ ಅವ್ರನ್ನ ನೋಡಿರೋದಕ್ಕೂ ಇವಾಗ ನೀವು ಅವ್ರು ನೋಡಿರೋದಕ್ಕೂ.
ಎರಡು ಪೇಷಂಟ್, 2-3 ಪೇಷಂಟ್ ಅವ್ರು ನಮ್ಮಲ್ಲಿ. ನಮ್ಮ 3 ಪೇಷಂಟ್, ಒಂದು ಪೇಷಂಟ್ ಕುಂಬಾರ ಪೈಕಿ ಪೇಷಂಟ್ ತೆನ್ನಳ್ಳಿದ್ರಿ.
ಹ್ಮ್ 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 ಹ್ಮ್
ಅವ ಅವ್ನ್ದು ಭಾಳ ಐತ್ರಿ.
ಹ್ಮ್
ಅವ ನಿಂಬೆ ಗಿಡದಾಗ ಹಿಂಗೆ ತಟ್ಟ ಹಾಸಿ ನೀವು ನಿಂಬೆ ಮುಳು ಚೂಸ್ತಾ ಅಂತೇಳಿ ತಟ್ಟ ಹಾಸಿ ಹಿಂಗೆ ಸರಿತಿದ್ರಿ ಅವ.
ಹ್ಮ್ ಹ್ಮ್
ನಾನು ಮಾರಿ ನೋಡ್ಲಿಕ್ಕೆ ಬರಬೇಡ್ರಿ ಸೌಕರ ಅಂತಿದ್ದ.
ಹ್ಮ್ ಹ್ಮ್
ಅಲ್ಲೋ ಹಂಗೆ ಹಂಗೆ ನೋಡಮೇರಿ ಎಲ್ಲೇ ರೀತಿ ಹೆಂಗರಿ ಹಿಂಗೋ ಹಿಂಗ.
ಹ್ಮ್
ಏ ದವಾಖಾನೆ ಯಾವ ಡಾಕ್ಟ್ರದ್ ಹೆಸರು ಎತ್ತಬೇಡ್ರಿ, ನಂದು ಗಿಡ ಒಂದೇ ಅದ್ರಿ, ನನಗೆ ಆ ಗಿಡಕ್ಕೆ ಹೋಗ್ತೀರಿ ನಾನು.
ಹ್ಮ್ ಹ್ಮ್ ಹ್ಮ್
ನನಗೆ ನೀವು ಯಾರು ಬರಬೇಡ್ರಿ, ನಾನು ಮಾರಿನೂ ನೋಡಬೇಡ್ರಿ, ನನ್ನ ನ್ಯಾಳ ನಿಮಗೆ ಬಿದ್ದತ್ತಿದ್ದ.
ಹ್ಮ್. ಹೆಂಗಿದಾರೆ ಅವರು?
ಏ ಆರಾಮನ್ರಿ ಸರ್ ಈಗ.
ಎಲ್ಲಿ ಬಂದಿದ್ರು ಅವರು?
ಇಲ್ಲಿಗೆ ನಿಮ್ಮಲ್ಲಿ ಬಂದನಲ್ರಿ.
ಇಲ್ಲಿ ಬಂದು ತೋರ್ಸ್ಕೊಂಡು ಹೋಗಿದಾರಾ?
ಹಾ
ಹೌದ್ರಿ, 2 ಸಲ ಬಂದು ಒಂದು ಏ ಅವನಿಗೆ 2-3-4 ದಿವಸ ನೀವು ಇಟ್ಕೊಂಡು ಕೈಯಾಗ ಕಾಲ ಮುರಿದು ತೆಗ್ದಿರಿ, ಸೀದಾ ಹಿಂಗೆ ಮಾಡಿ ಹಿಂಗೆ ಮಣಸು ಮನುಷ್ಯ ಸಾವ್ಕಾರ ಅನಗಾಡ್ ಮಾಡಿದ್ರಿ ಸಾಹೇಬ್ರ.
ಓ, ಓಕೆ ಓಕೆ.
ನನಗೆ ಈಗ ನನಗೆ ಫುಲ್ ಆರಾಮಾಗ್ಯದ್ರಿ. ಅವತ್ತು ಮುರುಸುವ ಬ್ಯಾನಿ ಭಾಳ ಆಗಿತ್ತು, ಇವತ್ತು ಭಾಳ ಸಂತೋಷ ಅದ್ರಿ ಅಂತ. ಅವ ಹಚ್ತಾನೆ ಹಂಗೆ ಯಾವಾಗ ನಾವು ತೆನ್ನಾಳಿ ಅವ್ನು ಕುಂಬಾರ ಪೈಕಿ ಇಲ್ಲಿ ನಮ್ಮೂರ ಕುಂಬಾರವ, ನಾವು ಹೋಗಿದ್ದು ಕೇಳಿ ಅವನಿಗೆ ಹಿಡಿತಾರೆ.
ಹಾಂ. ಹ್ಮ್. ಹಾಂ, ಓಕೆ.
ಅವನಿಗೆ ಫುಲ್ ಕ್ಲಿಯರ್ ಆರಾಮಾಗಿ ಬರ್ತಾನೆ ಹಂಗೆ ಒಳಗೆ ಹೋಗೋಣ ನಿಮ್ಮಲ್ಲಿ.
ಸೊ ಅವಾಗ ಇರೋ ಧರ್ಮಪತ್ನಿಗೂ ಇವಾಗಿರೋ ಧರ್ಮಪತ್ನಿಗೆ ಏನ್ ಡಿಫ್ರೆನ್ಸ್ ಅಂತ?
ಏ ಈಗ ನಾನು ನೆಮ್ಮದಿದ್ದೀನಲ್ರಿ ಸರ, ಮತ್ತೆ
ಸರ್, ಮೊದ್ಲು ಹೆಂಗದ ಹಂಗ ಕೆಲ್ಸ ಮಾಡ್ಕೊಂಡು
ಹಾಂ
ಇಲ್ರಿ ನಾ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿಕ್ಕೆ ಆರಾಮಿದ್ರೆ ಸಾಕಲ್ರಿ ಸರ.
ಆರಾಮಿದೀನ್ರಿ ಸರ್. ಮತ್ತ್ ತೋಟಕ್ ಗೀಟಕ್ ಎಲ್ಲಾ ಹೋಗ್ತೇವ್ರಿ. ಹಾ ಸರ್,
ಹಾಂ.
ಈಗ ಅವ್ರು ಆರಾಮಿದ್ರೆ ಸಾಕು, ನಾವು ಮತ್ತೆ ನಾವು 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 ಹೊರ್ಟೇವು. ನಾವು ಅವ್ರು ಆರಾಮಿಲ್ಲ ಅಂದ್ರೆ ನಾವು ಈಗ ನೋಡ್ರಿ, ಅವ್ರಿಗೆ ಆರಾಮಿಲ್ಲ ಅಂದ್ರೆ ನಾ ಇಲ್ಲಿ ಬರ್ಬೇಕಾಗ್ತದ. ಮತ್ತು ಅವರೇ ಆರಾಮಿದ್ರೆ ನಾ ಎಲ್ಲಿ ಹೋಗೋದೇ ಇರ್ತಲ್ಲ, ಅವ್ರ ಕಡೆ ಚಿಂತೆನೆ ಮಾಡೋದತ್ತಲ್ಲ.
ಹ್ಮ್ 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 ಹ್ಮ್.
ನಮ್ಮ ಕೆಲಸ ನಮ್ಮ ಕಾಯಕೈತು.
ಆರಾಮದ್ರಿ ಸರ್, ಏನಿಲ್ರಿ.
ಏನೇನು ಕೆಲಸ ಮಾಡ್ತಿದ್ದೀರಾ ಇವಾಗ?
ಮನಿ ಕೆಲ್ಸ ಎಲ್ಲಾ ಮಾಡ್ತೀನ್ರಿ ಸರ್, ಎಲ್ಲಾ ಮಾಡ್ತೀನ್ರಿ ಸರ್.
ಎಲ್ಲ ಮುಂಚೆ ಏನೇನು ಮಾಡೋಕ್ಕಾಗ್ತಿರಲ್ಲ ಅವೆಲ್ಲ ಇವಾಗ ಏನೇನು ಮಾಡ್ತೀರಾ?
ಈಗ
ಏನೇನು ಮಾಡ್ತೀರಾ?
ಏ ಎಲ್ಲ ರೀ
ಅಂದ್ರ ಅಡ್ಗಿ ಕೆಲ್ಸ, ಬಾಂಡೆ ತಿಕ್ಕೋದು ಎಲ್ಲಾ ಮಾಡ್ತೇವ್ರಿ ಸರ್.
ಹಾಂ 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 ಹಾಂ.
ಮತ್ತ್ ತೋಟಕ್ನು ಹೋತೇವ್ರಿ. ಈಗ ಏನಿಲ್ರಿ ಸರ್, ಮೊದ್ಲು ಹೆಂಗಿದ್ದೀನಿ ಹಂಗೆ ಆಗಿದ್ದೀನ್ರಿ ಪೂರ್ತಿ.
ಸೂಪರ್, ವೆರಿ ಗುಡ್.
ಹಾ ರೀ ಸರ್. ಹಾ,
ನಾವು ಇದಲ್ರಿ, ಹಂಗೇನಿಲ್ರಿ ಸರ್.
ತುಂಬ. ಹ್ಞೂ ಹ್ಞೂ ಹ್ಞೂ.
ಈಗ ಎಲ್ಲ ಹೊಲಕ್ಕೆ ಹೋಗ್ತೇವ್ರಿ, ತೋಟಕ್ಕೆ ಹೋಗ್ತೇವೆ, ತೋಟ ಮಾಡೋದು.
ಓಕೆ. ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ
ಅಂದ್ರ ಸ್ವಲ್ಪ ನನ್ಗೆ ಎಷ್ಟ್ ಆರಾಮ್ ಅನಸ್ತ ಅಷ್ಟ್ ಮಾಡ್ತೀನಿ, ಭಾಳ ವಾಜ್ ಅನ್ಸತ್ತಂದ್ ಬಿಡ್ತೀನಿ ಸರ್.
ಯೂಶಲಿ ಏನು ಮಾಡಿ ಗೊತ್ತಾ, ಮಧ್ಯಾಹ್ನ ಟೈಮಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ರೆಸ್ಟ್ ಮಾಡಿ ಅಷ್ಟೇ.
ಹಾ ಸರ್.
ಅದೊಂದೇ, ಯಾಕೆಂದರೆ
ಅಂದ್ರ ಭಾಳ ನಡದ್ರ ಹಿಂಗ ಒಂದ್ ಸ್ವಲ್ಪ ಬ್ಯಾನೆ ಆತವ.
ಅದಕ್ಕೆ ಒಂದೇ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ, ಅರ್ಧ ಗಂಟೆ.
ಹಾ
ಯಾಕಂದರೆ ಒಂದು 6 ಅವರ್ 7 ಅವರ್ ಆದಮೇಲೆ ಎಂಥರಿಗೂ ರೆಸ್ಟ್ ಬೇಕು. ನಾವೇ 6 ಅವರ್ ಪೇಷಂಟ್ ನೋಡಿದ್ವಿ ಅಂದರೆ ಒಂದು ಅರ್ಧ ಗಂಟೆ ಸ್ವಲ್ಪ ರೆಸ್ಟ್ ಮಾಡಿದ್ರೆ ನಮಗೂ ಒಂದು ಆರಾಮ ಅನ್ಸುತ್ತೆ.
ಹಾ
ಅದು ಯಾಕಂದರೆ ರೀಚಾರ್ಜ್ ಅದು.
ಹಾ
ಹೌದು ಹೌದು
ಈಗ ಒಂದು ಕಾರ್ ಓಡಿಸ್ತಾ ಇದೆ, 6 ಅವರ್ 8 ಅವರ್ ಹಂಗೆ ಓಡಿಸ್ತಾ ಇದೆ ಅಂದರೆ ಇಂಜಿನ್ ಎಲ್ಲ ಹೀಟ್ ಆಗುತ್ತಲ್ವಾ,
ಹ್ಮ್
ಹೌದು
ಒಂದು ಟೈಮಿಗೆ ಪಾಸ್ ಕೊಡಲೇಬೇಕು, ವಿಶ್ರಾಮ ಕೊಡಲೇಬೇಕು ಬಾಡಿಗೆ. ಹಂಗಾಗಿ ವಿಶ್ರಾಮ ಮಾಡಿ. ಹೆಣ್ಮಕ್ಳಿಗೆ ಏನು ಕೆಲಸ ಮಾಡಿರ ಅಂದ್ರೆ ಅವ್ರು ಬೆಳಗಿನ ಸಾಯಂಕಾಲ ಮಿಷಿನ್ ಥರ ಮಾಡ್ತಾನೆ ಇರ್ತಾರೆ. ಅವ್ರು ಬೆಳಗ್ಗೆ 5 ಗಂಟೆ 6 ಗಂಟೆ ಚಾಲು ಆಗಿರೋ ಮಿಷಿನ್ ರಾತ್ರಿ 11 ಗಂಟೆ ಮುಗಿಯಂಗಿಲ್ಲ.
ಹೌದು
ಪಾತ್ರೆ ಎಲ್ಲ ತೊಳೆದಿಟ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲಗೋದವ್ರು.
ಹೌದು ಹಾಂ ಆದ್ರೂ ಮಾಡೋದು.
ಹಿಂಗೆ ಕಂಟಿನ್ಯೂಸ್ ಆಗಿ ಮಾಡೋದು ಅದು ತಪ್ಪಾದ. ಆ್ಯಕ್ಚುಲಿ ಆ ಲೆವೆಲಿಗೆ ಮಾಡೋದು. ಬಾಡಿನ ನಾವು ಯೂಸ್ ಮಾಡ್ತಾ ಇಲ್ಲ, ಅಬ್ಯೂಸ್ ಮಾಡ್ತಾ ಇದೀವಿ, ಅಂದರೆ ದುರುಪಯೋಗ ಪಡಿಸ್ಕೊಂತಿದ್ವಿ. ದೇಹ ಚೆನ್ನಾಗಿತ್ತು ಬಿಡು, ಯೂಸ್ ಮಾಡೋಣ ಯೂಸ್ ಮಾಡೋಣ ಬಿಡು ಅಂತ ಆ ಥರ ಮಾಡೋದು. ಒಂದು 6 ಅವರ್ ಆದ್ಮೇಲೆ ಮಧ್ಯಾಹ್ನ ಒಂದು ಅರ್ಧ ಗಂಟೆ 1 ಗಂಟೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಅದು ಭಾಳ ಒಳ್ಳೇದು ನಿಮ್ಮ ದೇಹಕ್ಕೆ, ಫ್ಯೂಚರಿಗೆ ಭಾಳ ಒಳ್ಳೇದು.
ಹಾ
ಇದು ಹಳ್ಳಿ ರಿಟರ್ನ್ ಅಂದ್ರೆ ಆನುವಂಶಿಕತೆ ಅಲ್ರಿ ಸರ್, ಇದು
ಊಟದ್
ಯಾವ ಸರ್?
ಸಂಧಿವಾತ ಆನುವಂಶಿಕತೆ ಅಲ್ಲ.
ಹಾಂ,
ಅಂದ್ರೆ ತಂದೆಯಿಂದ ಮಕ್ಕಳಿಗೆ ಮಕ್ಕಳು.
ಹಂಗಿಲ್ಲ ಹಂಗಿಲ್ಲ, ಅನುವಂಶೀಯ ಅಂತ, ಅನುವಂಶತೆ ಇಲ್ಲ ಸರ್.
ಹಾಂ,
ಅನುವಂಶೀಯ ಅಂತ ಅಂದ್ರೆ ಹೆಂಗಾಗ್ತಿತ್ತು ಗೊತ್ತಾ? ಈಗ ಇವ್ರು ಹಾಲು, ಕಾಫಿ, ಟೀ, ಬ್ರೆಡ್ಡಲ್ಲಿ ತಿಂತಿದ್ರಾ?
ಹೌದು.
ಇವ್ರು ತಿನ್ನೋದು ನೋಡಿ ನಿಮ್ಮ ಮಕ್ಕಳು ತಿಂತಿದ್ರಾ?
ಹಾಂ ಹಾಂ
ಇವ್ರು ಈಗ ಇವ್ರು ಅದೇ ತಿಂದರೆ ಒಳ್ಳೇದ ಕುಡಿ, ಕ್ಯಾಲ್ಸಿಯಂ ಒಳ್ಳೇದೇ, ಹಾಲು ಕುಡಿಯೋದ್ರಿಂದ ಅಂತ ಹೇಳ್ತಿದ್ರಾ?
ಹಾಂ,
ಹಂಗಾಗಿ ಅವ್ರಿಗೆ ಬರ್ತಿತ್ತು.
ಹೌದು. ಹಾಂ, ಹೌದು.
ಇವಾಗ ಇವ್ರು ಬಂದ್ ಮಾಡ್ಯಾರಲ್ಲ, ಅವ್ರು ಹೆಂಗ್ ಬರ್ತಾರೆ, ಎಲ್ಲಿಂದ ಬರುತ್ತೆ?
ಹ್ಮ್
ಮೈಯಲ್ಲಂತೂ ಉತ್ಪತ್ತಿ ಆಗಲ್ಲ, ಅದು ಇಲ್ಲಿಂದನೇ ಬರಬೇಕು. 95% ಆಫ್ the diseases ಬಂದು ಆಕ್ಸಿಡೆಂಟ್ ಆಗಿರೋ ಕಾಯಿಲೆಗಳು ಬಿಟ್ಟು ಇನ್ನು ಉಳಿದ್ರೆ ಎಲ್ಲ ಕಾಯಿಲೆ ಬರೋದು ಫುಡ್ಡಿಂದ.
ಹ್ಮ್
ಫುಡ್ಡು ಒಂದು ಸರಿ ಆಯ್ತು ಅಂದರೆ ಯಾವ ಕಾಯಿಲೆನೂ ಬರಲ್ಲ ಸರ್. ಈ ಥರ ಎಲ್ಲನೂ ನಾವು ರಿವರ್ಸ್ ಮಾಡ್ಕೊಳಕ್ಕೆ ಶಕ್ತಿ ಇದೆ.
ಹ್ಮ್
ಭಗವಂತ ನಮ್ಗೆ ಹೀಲಿಂಗ್ ಪವರ್ ಕೊಟ್ಟಿದ್ದಾನೆ ಬಾಡಿಗೆ. ವೈದ್ಯರಿಗೆ ಆ ಶಕ್ತಿ ಇದೆ. ಕರೆಕ್ಟಾಗಿರೋ ವೈದ್ಯರು ಸಿಗಬೇಕು, ಅವ್ರದ್ದು ಕರೆಕ್ಟಾಗಿ ಎಜುಕೇಟ್ ಮಾಡಿ ಪೇಷಂಟ್ನ ಮಾಡಬೇಕು.
ಇಲ್ಲ, ಕರೆಕ್ಟ್ ಸಿಕ್ಕರೆ, ಈಗ ಕರೆಕ್ಟ್ ಸಿಕ್ಕಿರಿ ನಾವು ಕರೆಕ್ಟ್ ಹೋಗುತ್ತೆ ಬಂದಿವ್ರಿ.
ಅಷ್ಟೇ ಅಷ್ಟೇ, ಆ ಥರ ಆ ಥರ ಆ ಥರ ಅಷ್ಟೇ. ನಮ್ಮ ಯೂಟ್ಯೂಬ್ ನೋಡೋ ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಏ ಯೂಟ್ಯೂಬ್ ರೀ, ಯೂಟ್ಯೂಬ್ ಅಂತ ನಾ ಲೈಕ್ ಕೊಡ್ತಲ್ರಿ ಸರ್ ಪ್ರತಿಯೊಂದು. ನಾನು ನಿಮ್ದು ವಿಶೇಷವಾಗಿ ನಾನು ನೋಡಲ್ಲ ರೀ, ನೋಡಿದ್ರೆ ಮಾತ್ರ ನಿಮ್ದೇ ರೀ.
ಹ್ಞೂ
ನೋಡಿದ್ರೆ ಒಂದು 2 ಮಿನಿಟ್ ಟೈಮ್ ಸಿಗ್ತಾ ನೋಡಿದ್ರು ಒಂದು 5-10 ನಿಮಿಷ.
ಹ್ಞೂ ಹ್ಞೂ ಹ್ಞೂ
ಏ ಚಂದ ರೀ ಸರ್, ಅದ್ರಲ್ಲಿಂದ ಎಲ್ಲರಿಗೂ ಗೊತ್ತಾತು.
ಪ್ರತಿಯೊಂದು ನೋಡ್ತೇವ್ರಿ ಸರ್, ಪ್ರತಿಯೊಂದು ವಿಡಿಯೋ ನೋಡ್ತೇವ್ರಿ ನಾವು.
ಹ್ಞೂ
ಇನ್ನೂ ಒಂದು ನನಗೆ ಅನ್ನಿಸ್ತ್ರಿ, ನೀವು ನಮ್ಮ ಡಿಸ್ಟಿಕ್ದೊಳಗೆ ಒಂದು ಥೋಡೆ ಥೋಡೆ ವಿಸಿಟ್ ಮಾಡಿದ್ರಿ ಹಂಗ
ಹ್ಞೂ ಸರ್.
ಹ್ಞೂ ಆ್ಯಕ್ಚುಲಿ ವಿಸಿಟ್ ಮಾಡ್ಬೋದು ಸರ್.
ಅನುಭವ
ಏನಾಗ್ತಂದರೆ ಇಲ್ಲೇ ಪೇಷಂಟ್ ಜಾಸ್ತಿ, ಟೈರ್ಡ್ ಅಲ್ಲ, ಇಲ್ಲೇ ಪೇಷಂಟ್ ಫುಲ್ ಜಾಸ್ತಿ ಇರ್ತಾರೆ.
ಟಯರ್ಡ್ ಭಾಳ.
ಇವಾಗ ನನಗೆ ತುಮಕೂರಾಗ ಕರೀತಾರೆ, ಮೈಸೂರಿಗೆ ಕರೀತಾರೆ, ಮಂಗಳೂರಿಗೆ ಕರೀತಾರೆ, ಇಲ್ಲೊಂದು ಬ್ರಾಂಚ್ ಹುಬ್ಳಿಲಿ ಕರೀತಾರೆ, ಮೇನ್ಲಿ ನಾರ್ತ್ ಕರ್ನಾಟಕ, ಹುಬ್ಳಿ, ಬೆಳಗಾಂ ಆ ಕಡೆಲ್ಲ ಕರೀತಾರೆ.
ಹ್ಮ್
ಅದೇ ಹೋಗೋಕೆ ಏನಾಗುತ್ತೆ, ಇಲ್ಲಿ ಆಲ್ರೆಡಿ ಪೇಷಂಟು ಒಂಥರ ಫುಲ್ಲು ಜಾಸ್ತಿ ಬಂದಿರ್ತಾರೆ ಸರ್. ಇವಾಗ ನಾನು ಇಲ್ಲಿ ಬಿಟ್ಟು ಅಲ್ಲಿ ಹೋದರೆ ಅಲ್ಲಿ ಇಲ್ಲಿ ಬಂದಿರೋರಿಗೆ ನಾವು ಒಂದು ಇದು ಮಾಡ್ದಂಗಾಗುತ್ತೆ. ಅದಕ್ಕೆ ಸರಿ ಒಂದು ಜಾಗದಲ್ಲೇ ಎಲ್ಲರಿಗೂ ನೀಟಾಗಿ ನೋಡೋಣ ಅಂತ ಒಂದು ಜಾಗದಲ್ಲೇ ಸದ್ಯಕ್ಕಿದೆ ಸರ್. ಮುಂದೆ ಭಗವಂತ ನಮ್ಗೆ ಶಕ್ತಿ ಕೊಟ್ಟರೆ ನಾವು ನೋಡ್ಬೋದು ಸರ್.
ಏ ಕೊಡ್ತಾನ್ರಿ ಸರ್. ನಮ್ದು ಇಚ್ಛಾಶಕ್ತಿ, ನಾವ್ ಹೆಂಗ ನಾವೇನ್ ಬಯಸ್ತೇವೆ, ರೋಗಿ ಬಯಸ್ತಾನೆ ಯಾವ ಇಚ್ಛಾಶಕ್ತಿ ಇಲ್ಲಿಂದ ಹೇಳ್ತಾನ, ಆ ಡಾಕ್ಟರ್ ಸುಖನೂ ಆಗ್ತದೆ ರೀ, ಪ್ರಶ್ನೆನೇ ಇಲ್ಲ.
ನಿಜ ನಿಜ.
ತಲೆ ತಲೆಗಟ್ಲೆ
ಅದು ನೀವು ಹೇಳಿದ ಮಾತು ಸತ್ಯ ಸರ್. ಪೇಷಂಟು ಅವ್ರಿಗೆ
ಅದು ಸಂತೋಷ ಐತಂದ್ರೆ ನಮ್ಗೆ ಪುಣ್ಯ ಫಲ ಸಿಗ್ತ್ರಿ ಅಲ್ಲಿ. ಅವ ದುಃಖ ಐತಪ್ಪ ಅಂದ್ರೆ ಅದ್ರ ನಮ್ಗೆ ಫಲ ತಪ್ಪು
ಹೌದು, ಪೇಷಂಟು ನೋವು ಪೇಷಂಟಿಗೆ ಕಮ್ಮಿ ಆಗಿಬಿಟ್ಟು ಅವರು ಅಪ್ಪ ಹಿಂಗೆ ಹೋಗಿದ್ದೆ ಹಿಂಗೆ ಕಮ್ಮಿ ಆಯ್ತಾ ಅಂತ ಅಂತ ಅಂದ್ಬಿಟ್ರೆ ಸಾಕು, ಅದಕ್ಕಿಂತ ಪುಣ್ಯ ಬೇರೆ ಯಾವ್ದಿಲ್ಲ ಡಾಕ್ಟ್ರಿಗೆ, ಅದಕ್ಕಿಂತ ಪುಣ್ಯ.
ಇಲ್ರಿ. ನಾ ಅಂದಲ್ರಿ, ಅದಕ್ಕೆ ಅಂದಲ್ರಿ, ಈಗ ಪೇಷಂಟ್ ಅದು ಮನಸಾಪೂರ್ವಕವಾಗಿ ಹೇಳ್ತಪ್ಪ ಅಂತಂದ್ರೆ ಪ್ರಶ್ನೆನೇ ಇಲ್ಲ.
ಹ್ಞೂ ಹೌದು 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 ಹೌದು.
ಅದ್ರಂತ ತೃಪ್ತಿ, ಅದ್ರಂತ ಸಂತೋಷ ಇನ್ ಎದ್ರಾಗ ಅದು ಎದ್ರಾಗೂ ಇಲ್ಲ.
ಯಾವ್ದ್ರಾಗಿಲ್ಲ ಸರ್, ಯಾವ್ದ್ರಾಗಿಲ್ಲ.
ಏನ್ ಎಷ್ಟು ಕೊಟ್ರು ಇಲ್ಲ, ಎಷ್ಟು ತೊಗೊಂಡ್ರು ಇಲ್ಲ, ಎಷ್ಟು ಗಳಿಸೋರು ಇಲ್ಲ.
ಹೌದು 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 ಹೌದು. ಎಷ್ಟು ಗಳಿಸಿರಿಲ್ಲ ಅದು ನೀವು ಕರೆಕ್ಟಾಗಿ ಹೇಳಿದ್ರಿ. ಭಗವಂತ ಅಲ್ಲಿ ಒಂದು ಪುಣ್ಯದ ಒಂದು ಅಕೌಂಟ್ ಓಪನ್ ಮಾಡಿರ್ತಾರೆ, ಅಕೌಂಟಲ್ಲಿ ಎಷ್ಟೈತೆ ಅದು ಪುಣ್ಯದ ಅಕೌಂಟಲ್ಲಿ ನಮ್ದು ಎಷ್ಟು ನಾವು ಸಂಪಾದನೆ ಮಾಡಿದ್ವಿ ಪುಣ್ಯ ಅನ್ನೋದೊಂದೇ ಮ್ಯಾಟ್ರ್ ಆಗುತ್ತೆ.
ಅದನ್ನೇ ನಮ್ಗೆ ಯೂಸ್ ಆಗವ.
ಬೇರೆ ನಾವು ಸಾಯೋ ಟೈಮ್ಗೆ ಅದೇ ಉಪಯೋಗ ಬರೋದು, ಇನ್ಯಾವುದು ಉಪಯೋಗ ಬರೋಂಗಿಲ್ಲ, ಯಾವುದು ಉಪಯೋಗ ಬರೋಂಗಿಲ್ಲ.
ಸರಿ ಸರಿ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಫುಲ್ ಆರಾಮಾಗ್ಯದ್ರಿ ಸರ್. ಯಾರ್ ಬಂದ್ರು ನಿಮ್ ಹತ್ಯಾಕ ಏನು ಇದು ಇಲ್ರಿ ಸರ್.
ಏನ್ ಹೇಳ್ಬೇಕಂದ್ರೆ ತಿಳಿಲಿಲ್ಲ, ಏನ್ ಹೇಳ್ಬೇಕಂದ್ರೆ ನಮ್ಗೆ ತಿಳಿಲಿಲ್ಲ.
ಓಕೆ ಸರ್, thank you ಮಾ, thank you, thank you sir, thank you sir, thank you.
ಹಾ.
ಅಪ್ಪ ಸರ್ ನಮಸ್ಕಾರ sir, thank you sir, thank you.